ಕೂಡ ಪುಣ್ಯ ಮಾಡಿರ್ಬೇಕಂತ್ರಿ. ಗಂಡ ಹೆಂಡತಿದು ಪುಣ್ಯ ಇದ್ರೆ ಚಲೋ ಮಕ್ಕಳು ಹುಡ್ತಾವಂತೆ, ಇಲ್ಲದಿದ್ರೆ ಅಡ್ನಾಡಿ ಹುಟ್ಟಿ ಬಿಡ್ತಾವಂತವು. ಅವು ಕರ್ಮ ಫಲ ಹಂಗೆ ಬಂದು ಕಾಡ್ತೈತೆ ಅಂತದು. ಇನ್ನು ಚಲೋ ಮಠಕ್ಕೆ ಚಲೋ ಸ್ವಾಮಿಗಳು, ಚಲೋ ಊರಿಗೆ ಚಲೋ ಸ್ವಾಮಿಗಳು ಬರ್ಬೇಕಾದ್ರೆ ಆ ಮಠ ಆ ಊರೆಲ್ಲ ಪುಣ್ಯ ಮಾಡಿರ್ಬೇಕಂತ. ಬಹುಶಃ ಈ ಮಠನೂ ಚಲೋ ಪುಣ್ಯ ಮಾಡಿರ್ತೈತಿ, ಈ ಊರು ಈ ಭಕ್ತರು ಭಾಳ ಚಲೋ ಪುಣ್ಯ ಮಾಡ್ಯಾರ. ಕಾರಣ ನಮ್ಮ ನಾಡಿನೊಳಗೆ ದೊಡ್ಡ ದೊಡ್ಡ ಪ್ರಭಾವಿ ಮಠಗಳದಾವ. ಚಲೋ ಸ್ವಾಮಿಗಳಿಲ್ಲಾರದಕ್ಕೆ ಮಠ ಹಾಳು ಸುರಿಯಾಕತ್ತಾವ, ಹಾಳು ಸುರಿಯಾಕತ್ತಾವ, ಬಣ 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 ಅಂತಾವು. 10 ಗಂಟೆ ಆದ್ರೂ ಅದೇನಮ್ಮ ನಮ್ಮ ಗದಗಿನ ಅಜ್ಜಾರು ಹೇಳ್ತಿದ್ರು, ಅದೇನೋ ಹೇಳ್ತಾರೆ ನೋಡ್ರಿ, ಕುದುರೆ ಮಕ್ಕೊಂಡ್ರೆ ಆನೆ, ಆನೆ ಮಕ್ಕೊಂಡ್ರೆ ಕುದುರೆ ಎಷ್ಟು ದೊಡ್ಡದಂತ. ಆನೆ ಮಕ್ಕೊಂಡ್ರೂ ಸಹಿತ ಕುದುರೆ ಅದ್ರ ಲೆವೆಲ್ ಹೋಲೋದಿಲ್ಲ, ಆನೆ ದೊಡ್ಡದ ಅಂತ ಮಕ್ಕೊಂಡ್ರು. ನಮ್ಮಲ್ಲಿ 10 ಅಲ್ಲ 8 ಆದ್ರೂ 8 ಮಂದಿ ಕುಂತಿರೋದಿಲ್ಲ ಕೆಲವು ಮಠದಾಗ. 8 ಆದ್ರೂ ಹಂಗೆ ಅವ್ರು ಸ್ವಾಮಿಗಳು ಕರೆಸ್ತಾರೆ, ಹಂಗೆ ಹೇಳ್ರಿ ತಾವು ಬರ್ತಾರೆ, ಹಂಗೆ ಹೇಳ್ರಿ. ಅವ್ರು ಬರ್ತಾರೆ ಅನ್ನೋದ್ರಾಗನ 8 ಹೋಗಿ 10 ಆಗಿರ್ತೈತಿ, 8 ಮಂದಿ ಯಾರಾಗ ಮತ್ತೆ 6 ಮಂದಿ ಉಳಿದಿರ್ತಾರೆ, ಇಬ್ರು ಎದ್ದು ಹೋಗಿರ್ತಾರೆ. ಇಲ್ಲೇ ಇನ್ನೂ ಎದ್ದು ಹೋಗೇ ಹೊಕ್ಕಿರಿ, ಇನ್ನೂ ಜಾಗ ಖಾಲಿ ಆಗೋಲ್ದು, ಹೋಗೇ ಹೊಕ್ಕಿರಿ. ನಾವು ರಬಕ ನಮ್ಮ ರಾನ ಬೆಳಗಲಿ ಅಜ್ಜಾರ್ ಅವ್ರು ಹೇಳೇ ಹೇಳ್ತಾರೆ, ಹೇಳೇ ಹೇಳ್ತಾರೆ. ಒಂದು ಟೀಮ್ ತಯಾರಾಯ್ತು, 2 ಟೀಮ್ ತಯಾರಾಯ್ತು, ಬಹುಶಃ ಏಸು ಟೀಮ್ ಎದ್ದು ಹೋಗ್ಯಾವ ಗೊತ್ತಿಲ್ಲ. ಎಷ್ಟು ಟೀಮ್ ಎದ್ದು ಆದ್ರೂ ಇನ್ನೂ ಜಾಗ ತುಂಬಿದಂಗೆ ಕಾಣ್ತೈತಿ. ಇದು ಬ್ರಹ್ಮಾನಂದರ ಕೃಪೆ, ಇದು ಗುರುಸಿದ್ದಪ್ಪಗಳವ್ರ ಮೇಲೆ ನೀವು ಇಟ್ಟಿರುವಂಥ ಅಂತಃಕರಣ, ಅವರು ನಿಮ್ಮನ್ನು ಸೆಳೆದಂಥ ಚುಂಬಕ ಶಕ್ತಿ ಅಂತ ನನಗಿಲ್ಲಿ ತೋರಿಸ್ತಾ ಇದೆ. ಇಂಥ ಪೂಜ್ಯರು ಈ ಕಾರ್ಯಕ್ರಮ ಇವತ್ತು ನನಗೊಂದು ಏನು ಖುಷಿ ಅಂದ್ರೆ, ನಾವು ಬಂದ ದಿವಸ ಅಥಣಿ ಶಿವಯೋಗಿಗಳವರ ಸ್ಮರಣೆ ಐತಿ. ನಾನು ಅಥಣಿ ಶಿವಯೋಗಿಗಳವರ ಪರಮ ಭಕ್ತ ನಾನು. ನೋಡ್ರಿ, ಕಟ್ಟಿ ಕಲ್ ಕಟ್ಟಿಗೆ ಅಂತಂದಂಗೆ, ಕೆರೆ ನೀರು ಕೆರೆಗೆ ಚೆಲ್ತಂದಂಗೆ ನಾ ಅನ್ಕೊಂಡಿಲ್ಲ. ನಾ ಈ ಪತ್ರಿಕೆ ಬಂದು ಇವತ್ತ ನೋಡಿದ್ದು, ನನಗೆ ಪತ್ರಿಕೆನೂ ನೋಡಿಲ್ಲ, ನಾನು ಪತ್ರಿಕೆ ಬಂದಿಲ್ಲ. ಇವತ್ತು ಈ ಪತ್ರಿಕೆ ನೋಡಿದ ಕೂಡ್ಲೆಕನ ಪೂಜ್ಯ ಅಥಣಿ ಶಿವಗಳ ಸ್ಮರಣೆ ಇತ್ತು. ದಿನಾ ಒಬ್ಬೊಬ್ಬ ಮಹಾತ್ಮರು ಸ್ಮರಣೆ ಮಾಡಕತ್ತಾರ. ಇವತ್ತು ನಾವು ಬಂದ ದಿವಸ ಪೂಜ್ಯ ಅಥಣಿ ಶಿವಯೋಗಿಗಳವರ ಸ್ಮರಣೋತ್ಸವ ಇದ್ದದ್ದು ನೋಡಿ ನನಗೆ ಎಷ್ಟು ಖುಷಿ ಆತಂದ್ರೆ, ಶಿವಯೋಗಿಗಳು ಎಷ್ಟು ದೊಡ್ಡವರಂದ್ರೆ, ಜತ್ತ ತಾಲೂಕಿನೊಳಗೆ ಬೀಳೂರು ಅಂತ ಒಂದು ಊರು ಬರ್ತೈತಿ, ಬೇಳೂರು ಗುರುಬಸವ ಸ್ವಾಮಿಗಳಂತಿದ್ರು. ಬೇಳೂರು ಗುರುಬಸವ ಸ್ವಾಮಿಗಳು, ಬಿದರಿ ಕುಮಾರ ಸ್ವಾಮಿಗಳು, ಅಥಣಿ ಶಿವಯೋಗಿಗಳು, ಇವರು 3 ಮಂದಿ ಎಲ್ಲಿ ಹೋದ್ರು ಜತ್ ಅಂತ ಪತ್ರಿದಳ ಇದ್ದಂಗೆ ಇರ್ತಿದ್ದಂತ್ರಿ. ಇವರು 3 ಮಂದಿ ಭಾಳ ದೊಡ್ಡ ತಪಸ್ವಿಗಳು. ಇವರು 3 ಮಂದಿ ಒಂದೇ ಕಾಲಕ್ಕಿದ್ರು ಅವರು. ಆವಾಗ ಬೀಳೂರಿಗೆ ಹೋಗಿದ್ರಂತ ಶಿವಯೋಗಿಗಳು, ಅವ್ರದ್ದು ಪೂಜಾ ನಡೆದಿತ್ತಂತ. ಅದ ಟೈಮ್ಕನ ಒಬ್ಬ ಹೆಣ್ಮಗಳಿಗೆ ಬ್ರಹ್ಮ ರಾಕ್ಷಸ ಬಡ್ಕೊಂಡಿತ್ತಂತೆ. ಆ ಬ್ರಹ್ಮ ರಾಕ್ಷಸ ಬಿಡಿಸ್ರಿ ಅಂತ ತಿಳ್ಕೊಂಡು ಕರ್ಕೊಂಬಂದ್ರಂತ. ಗುರುಬಸವ ಸ್ವಾಮಿಗಳು ದೊಡ್ಡ ತಪಸ್ವಿಗಳೇ ಅವರು. ಆದ್ರೆ ಅವ್ರು ಭಾಳ ಹುಂಬು ಸ್ವಾಮಿಗಳಿದ್ರು. ಅವ್ರು ಬಾವ್ಯಾಗ ಜಿಗದ್ರಂದ್ರೆ 4 ಮಾವಿನ ಹಣ್ಣು ತಿಂದು 4 ಮೂಲಿಗೂ ಗೊಟ್ಟ ತೇಲಿ ಬಿಡ್ತಿದ್ರಂತವ್ರು. ಅಲ್ಲಿ ಮಠ ಮಂದಿಗೆ ಕಾಣ್ತಿದ್ದಿಲ್ಲ ಅಂತವ್ರು. ಅಂಥ ಅಖಂಡ ಬ್ರಹ್ಮಚರ್ಯ ಇದ್ದಂಥವ್ರು ಬೀಳೂರು ಗುರುಬಸವ ಸ್ವಾಮಿಗಳು. ಅವ್ರು ಕುಂತ್ರಂತೆ, ಏಯ್ ಹೋಗಂದ್ರಂತ. ನಾವು ಹೋಗೋದಿಲ್ಲ ಅಂದ್ಲಂತ ಬ್ರಹ್ಮ ರಾಕ್ಷಸ. ಹಾಕೇನು ಬೆತ್ತ ತೊಗೊಳ್ಳಂದ್ರಂತ. ನೀ ಬೆತ್ತ ತೊಗೊಂಡ್ರು ಹೋಗೋದಿಲ್ಲ, ಏನು ತೊಗೊಂಡ್ರು ಹೋಗೋದಿಲ್ಲ ಅಂತಂತ. ತಾಸುಗಟ್ಲೆ ಗುದ್ದಾಡಿತ್ರಂತ. ನೀವು ಹೋಗನ್ನವ್ರಂತ, ನಾವು ಹೋಗೋದಿಲ್ಲ ನೋಡೋದು, ಇಲ್ಲೇ ಇರ್ತೀನಿ ಅನ್ನೋದಂತ ಬ್ರಹ್ಮ ರಾಕ್ಷಸ. ಕೊನೆಗೆ ಶಿವಯೋಗಿಗಳವ್ರ ಸೇವಾ ಮರಿ ಕರಿಯಾಕೆ ಬಂದಂತ, ಯಪ್ಪ ಶಿವಯೋಗಿಗಳವ್ರದ್ದು ಲಿಂಗ ಪೂಜಾ ಮುಗಿದು ಮಂಗಳಾರತಿ ಆಗಕತ್ತೈತ್ರಿಪ್ಪ, ನೀವು ಪಾದೋದಕ ಪ್ರಸಾದಕ್ಕೆ ಬರ್ಬೇಕ್ರಿಪ್ಪ, ಶಿವಯೋಗಿಗಳ ಅಪ್ಪಣೆ ಮಾಡ್ಯಾರಂತೇಳಿ ಆ ಸೇವಾ ಮರಿ ಬಂದು ಗುರುಬಸವ ಸ್ವಾಮಿಗಳಿಗೆ ಹೇಳುತ್ತಲೇನ ಅವಾಗ ಆ ಬ್ರಹ್ಮ ರಾಕ್ಷಸ ಅಂತಂತ, ನೋಡ ಶಿವಯೋಗಿ ಅನ್ನೋ ಶಬ್ದ ನನ್ನ ಕಿವಿಗೆ ಬಿತ್ತಲ್ಲ, ನನ್ನ ಜನ್ಮ ಪಾವನಾತು, ನಾ ಹೊಕ್ಕಿನ ಹೋಗಂತ ತಿಳ್ಕೊಂಡು ಹೋಗಿಬಿಡ್ತಂತ ಬಿಟ್ಟಂತ. ನೋಡ್ರಿ ಎಂಥವ್ರು ನೋಡಿ, ಆ ಶಬ್ದ ಬರೀ ಕಿವಿಗೆ ಬಿದ್ದ ತಕ್ಷಣ ಅದು ಅವಾಗಂದ್ರಂತಿದ್ರು ಅವ್ನು ಏನು ಬೇಬರಿಸ ರಾಕ್ಷಸ ಐತಲೇ ಇದು, ಒಂದು ತಾಸು ಗುದ್ದಾಡಿದ ಹೋಗಲಿಲ್ಲ, ಇದು ಮುರುಗೇಂದ್ರ ಅಪ್ಪಗಳ ಹೆಸರು ಕಿವಿಗೆ ಬಿದ್ದು ಕುಟ್ಲೆ ಹೋತ್ ನೋಡಿದ್ದು ಬೆರಕಿದ್ದೇವು, ಇದು ಅಂಟುಬಿಟ್ಟು ದೇವ್ ಐತು ಬಿಡು ಅಂದ್ರಂತಿವ್ರು. ಅಂದರೆ ಆ ಶಿವಯೋಗಿ ಅನ್ನುವಂಥ ನಾಮ ಕಿವಿಗೆ ಬಿದ್ದರೆ ಒಂದು ಬ್ರಹ್ಮ ರಾಕ್ಷಸನ ಜನ್ಮನೂ ಪಾವನಾಗಿ ಹೋಗತ್ತೆ ಅಂದ್ರೆ, ಮತ್ತು ಅಂಥ ಪುಣ್ಯಾತ್ಮರನ್ನ ನೆನೆಸಿದ್ರೆ ನಮಗೆ ಎಷ್ಟು ಖುಷಿ ಆಗ್ಲಿಕ್ಕಿಲ್ಲ, ಅವ್ರನ್ನ ಕೊಂಡಾಡಿದ್ರೆ ಎಷ್ಟು ಸಂತೋಷ ಆಗ್ಲಿಕ್ಕಿಲ್ಲ. ಬ್ರಹ್ಮಾನಂದ ಶಿವಯೋಗಿಗಳವರ ಕಾರ್ಯಕ್ರಮದಲ್ಲಿ ನಾಡಿನ ಎಲ್ಲ ಮಹಾತ್ಮರನ್ನ ನೆನೆಸಿಕೊಳ್ಳಕತ್ತಾರಲ್ಲ, ಅದಕ್ಕೆ ನಮ್ಮ ನಾಡಿನಲ್ಲಿ ವಿಶಾಲ ಮತಿಗಳು ಯಾರಂದ್ರೆ ಅವರು ಈ ನೆಲದ ಸ್ವಾಮಿಗಳು ಅನ್ನುವಂಥದ್ದನ್ನು ಪೂಜ್ಯ ಗುರುಗಳವರು ತೋರಿಸಿಕೊಟ್ಟಿದ್ದಾರೆ. ಈ ಮಠದಾಗ ಆ ಮಠದ ಸ್ವಾಮಿಗಳದೇನ್ರಿ, ಹಾಂ ಅದೇ ದೊಡ್ಡದು, ಅದೇ ಭಾವೈಕ್ಯತೆ, ಅದೇ ಬಾಂಧವ್ಯ. ಬ್ರಹ್ಮಾನಂದರಲ್ಲಿ ನೀವು ಹೆಂಗೆ ಶಿವನ ಕಂಡೀರಿ, ಶಿವಯೋಗಿಗಳಲ್ಲಿನೂ ಶಿವನ ಕಂಡವರು ಭಾಳ ಮಂದಿ ಅದಾರ. ಪೂಜ್ಯ ಸಿದ್ಧಾರೂಢರಿಗೆ ಕೇಳಿದ್ರಂತೆ ಯಾರೋ, ನೀವು ಹಠಯೋಗದ ಬಗ್ಗೆ ಹೇಳ್ತೀರಿ, ರಾಜಯೋಗದ ಬಗ್ಗೆ ಹೇಳ್ತೀರಿ, ಲಯಯೋಗದ ಬಗ್ಗೆ ಹೇಳ್ತೀರಿ, ಶಿವಯೋಗಿಗಳ ಬಗ್ಗೆ ಯಾರು ಅದಾರನ್ರಿ ಅಂದ್ರೆ ಅಥಣಿಗೆ ಹೋಗ್ರಿ, ಅಲ್ಲಿ ಮುರುಗೇಂದ್ರ ಶಿವಯೋಗಿಗಳದಾರ, ಅವ್ರನ್ನ ನೋಡಿದ್ರೆ ಸಾಕ್ಷಾತ್ ಶಿವನ ನೋಡಿದಂಗೆ ಆಕತ್ತೆ ಅಂತೇಳಿ ಪೂಜ್ಯ ಹುಬ್ಬಳ್ಳಿಯ ಸಿದ್ಧಾರೂಢಜ್ಜ ಹೇಳ್ತಿದ್ದ ಅನ್ನೋದವ್ರ ಚರಿತ್ರೆಯಲ್ಲಿ ಕೇಳ್ತೇವೆ. ನಮ್ಮ ನಾಡಿನಲ್ಲಿ ಪೂಜ್ಯರಾದ ಹಾನಗಲ್ ಕುಮಾರಸ್ವಾಮಿಗಳಂತ ಆಗಿ ಹೋದರು. ಶಿವಾನಂದ ಅಪ್ಪಗಳಿದ್ದ ಕಾಲಕ್ಕೆ ಹಾನಗಲ್ ಕುಮಾರಸ್ವಾಮಿಗಳಿದ್ದರು. ಶಿವಯೋಗಿಗಳ ಬಗ್ಗೆ ಒಂದು ಮಂಗಳಾರತಿ ಬರೀತಾರೆ ಅವ್ರು. ಎಂಥ ಮಂಗಳಾರತಿ ಬರೆದಾರ ಪುಣ್ಯಾತ್ಮರಂದ್ರೆ, ಬರೆದವರು ಭಾಳ ದೊಡ್ಡವರು, ಬರಿಸಿಕೊಂಡವರು ಭಾಳ ದೊಡ್ಡವರು. ನೋಡ್ರಿ, ದೊಡ್ಡವ್ರ ಬಗ್ಗೆ ದೊಡ್ಡವರು ಬರೀತಾರಂದ್ರೆ ಅದನ್ನು ಹೇಳಲಿಕ್ಕೇ ಅಸಾಧ್ಯ. ಅದು ನಮ್ಮ ಗದಗಿನ ಅಜ್ಜರು ಭಾಳ ಚಂದ ಹೇಳ್ತಿದ್ರು. ಅಥಣಿ ಶಿವಯೋಗಿಗಳು ಎಂಥವ್ರು ಅನ್ನೋದಕ್ಕೊಂದು ಹೇಳ್ತಿದ್ರು ಅವರು. ಮಂಗಳಾರತಿ ದೇವಗೆ ಶಿವಯೋಗಿಗೆ ಕಂಗಳಾಲಯ ಸಂಘಗೆ. ನೋಡಿ, ಮಂಗಳಾರತಿ ದೇವಗೆ ಶಿವಯೋಗಿಗೆ ಕಂಗಳಾಲಯ ಸಂಘಗೆ, ಮಂಗಳಾರತಿ ಬೆಳಗುತ್ತಿದ್ದನಯ್ಯ ಕಂಗಳಾಲಯ ಲಿಂಗವೇ, ಎನ್ನಂಗೈಯೊಳಗೆ ಪೂಜೆಗೊಂಡ ಲಿಂಗವೇ ಅಂತ ತಿಳ್ಕೊಂಡು ಅಕ್ಕ ಮಹಾದೇವರು ಹೇಳ್ತಾರೆ. ಅದರಲ್ಲಿ ಹೇಳ್ತಾರೆ ಜಂಗಮ ಹೇಗಿರ್ಬೇಕಂತ, ಸ್ವಯ ಜಂಗಮ, ಚರಜಂಗಮ, ಪರಜಂಗಮ. ಹೆಂಗಿದ್ರು ಒಬ್ಬ ಜಂಗಮ ಮೂರು ಥರ ಆಗ್ಬೇಕಂತ. ಸ್ವಾಮಿ ಕುಂತಲ್ಲೇ ಕುಂದ್ರಬಾರ್ದಂತ, ಕುಂತ್ರ ನೀರು ನಿಂತ್ರ ನೀರು ಕೆಡ್ತತೆ ಅಂತ ಕುಂತ್ರ ಸ್ವಾಮಿ ಕೆಡ್ತಾನಂತ. ನೋಡ್ರಿ ಎಷ್ಟು ಅದ್ಭುತ, ನೀರು ಹರ್ಕೊಂತಿರ್ಬೇಕಂತ, ಹಂಗೆ ಸ್ವಾಮಿಗಳು ಹರ್ಕೊಂತಿರ್ಬೇಕಂತ, ಮತ್ತು ಬರೀ ಹರ್ಕೊಂತಾನೆ ಇರಬಾರ್ದಂತ, ಮತ್ತು ಕುಂದ್ರಬೇಕಂತ, ಮತ್ತು ಬರೀ ಕುಂದ್ರೋದು ಮಾಡಬಾರ್ದಂತ, ಬಂದವರಿಗೆ ಬೋಧನೆ ಮಾಡ್ಬೇಕಂತ. ಇವನ್ನೆಲ್ಲವನ್ನು ಮಾಡಿದ್ರಂತ ಅವ್ರು ಹೇಳ್ತಾರೆ. ಅವ್ರು ಒಂದೇ ಮಠದಲ್ಲಿ ವಾಸಿಸಿ ಸದ್ಭಕ್ತಿ ಬಂದ ಬಂದವರ ಬೋಧಿಸಿ ನಿಂದು ಏಕಾಂತದಾನಂದ ಯೋಗದ ಚಂದವನರಿದನುಷ್ಠಾನಗೊಳಿಪ ಶಿವ ಸ್ವಯಗೆ. ಒಂದೇ ಮಠದಲ್ಲಿ ವಾಸಿಸಿ 40 ವರ್ಷ ಅಡ್ಡಾಡಿ ಬಂದರು ಶಿವಯೋಗಿಗಳು. 44 ವರ್ಷ ಅಥಣಿ ಒಳಗನ ಕುಂತರು, ಎಲ್ಲಿ ಹೋಗಲಿಲ್ಲ. 40 ವರ್ಷ ಅಡ್ಡಾಡಿದರು, 40 ವರ್ಷ ಅದೇ ಗಚ್ಚಿನ ಮಠದಲ್ಲೇ ಉಳಿದ್ರು. ಅಪ್ಪನ ಗುಂಡ, ಅಪ್ಪನ ಗವಿ ಇಷ್ಟು ಬಿಟ್ಟರೆ ಎಲ್ಲಿ ಹೋಗಲಿಲ್ಲ. ಭಾಳ ಅಂದ್ರೆ ಅವ್ರಿಗೊಂದು ಹುಚ್ಚು, ಎಲ್ಲರ ಬಸವ ಪುರಾಣ ಇದ್ರೆ ಬಸವ ಪುರಾಣಕ್ಕೆ ಬರ್ತಿದ್ರಂತ. ಅವ್ರ ಜೀವನದಲ್ಲಿ ಬರ್ತೈತೆ, ರಬಕವಿ ಒಳಗೊಮ್ಮೆ ಬಸವಣ್ಣವ್ರ ನಾಟಕ ಆಡಿದ್ರಂತ. ಕೃಷ್ಣಾ ನದಿ ಹೊಳಿ ಹಿರೇಹೊಳಿ ದಾಟಿ ಕೌದಿ ಹೊತ್ತುಕೊಂಡು ಬಂದು ರಬಕವಿಯಾಗ ಬಸವಣ್ಣವ್ರ ನಾಟಕ ನೋಡಿ ಹೊಳ್ಳಿ ರಾತ್ರಿ ಶಿವಯೋಗಿಗಳು ಹೋಗಿದ್ರು ಅನ್ನೋದು ಇತಿಹಾಸದಲ್ಲಿ ನಾವು ಕೇಳಿ. ರಬಕವಿ ಒಳಗೆ ಬಸವಣ್ಣವ್ರ ನಾಟಕ ನೋಡಕ್ಕೆ ಬಂದಿದ್ರಂತೆ, ಮಂದಿಗೆ ಕಾಣಬಾರ್ದಂತ ದೂರ ಕುಂತಿದ್ರಂತೆ. ಬಸವಣ್ಣವ್ರ ಪಾತ್ರ ಆ ನಾಟಕದಾಗ ಬಂದ್ರೆ ಶಿವಯೋಗಿಗಳು ಅಲ್ಲಿಂದನ ಸಾಷ್ಟಾಂಗ ಹಾಕಿದ್ರಂತೆ. ಎಷ್ಟು ಪ್ರೀತಿ ಇರ್ಬೇಕು ಅವ್ರಿಗೆ ಬಸವಣ್ಣನ ಮೇಲೆ, ಎಷ್ಟು ಅಂತಃಕರಣ ಇರಬೇಕು ಒಬ್ಬ ಶಿವಯೋಗಿಗೆ. ಇವತ್ತು ನಾವು ಶಿವಯೋಗಿ ದೊಡ್ಡವ ಅಂತೀವಿ, ಆದ್ರೆ ಶಿವಯೋಗಿ ತನ್ನ ಜೀವನದುದ್ದಕ್ಕೂ ನೆನೆದಿದ್ದು ಯಾರಂದ್ರೆ ಅಪ್ಪಗಳು, ಕಲ್ಯಾಣದಪ್ಪಗಳು, ಬಸವಣ್ಣಪ್ಪಗಳು. ಹೆಸರ ಇಡ್ಲಿಲ್ಲ ಅಂತ. ಭಾಳ ಮಂದಿ ಗಂಡನ ಹೆಸರು ಹೇಳಂದ್ರೆ ನಾಚ್ಕೊಂತೀರಿ, ಹಂಗೆ ಶಿವಯೋಗಿಗಳು ಹೆಸರು ಹೇಳೋದಿಲ್ಲಪ್ಪ ನಾನು ದೊಡ್ಡವರು ಅಂತೇಳಿ ಅವ್ರಿಗೆ ಕಲ್ಯಾಣದಪ್ಪಗಳು, ಕಲ್ಯಾಣದಪ್ಪಗಳು ಅಂತಿದ್ರಂತ. ಅದಕ್ಕೆ ಹೇಳ್ತಾರೆ ಅವ್ರು, ಒಂದೇ ಮಠದಲ್ಲಿ ವಾಸಿಸಿ ಸದ್ಭಕ್ತಿ ಬಂದ ಬಂದವರ ಬೋಧಿಸಿ. ಯಾರು ಬರ್ತಾರೋ ಅವ್ರಿಗೆ ಬೋಧನೆ ಮಾಡಿದರು. ಅಷ್ಟಾವರಣ, ಪಂಚಾಚಾರ, ಶಟಸ್ಥಲ, ಶರಣಮಾರ್ಗ, ತ್ರಿವಿಧ ದಾಸೋಹದ ಬಗ್ಗೆ ಹೇಳಿದರು. ಅವ್ರ ಕೈಯಾಗಿದ್ದವರ ಇವರು ಮೃತ್ಯುಂಜಯ ಅಪ್ಪಗಳವ್ರ ಕೈಯಾಗಿದ್ದರು, ವಾಗೀಶ ಪಂಡಿತರು ಅವ್ರ ಕೈಯಾಗಿದ್ದರು. ಇಲ್ಲೇ ನಿಮ್ಮ ಮಹಾಲಿಂಗಪುರ ಮಠಕ್ಕೊಬ್ಬರು ಗುರುಲಿಂಗ ಸ್ವಾಮಿಗಳಂತಾದರು. ಒಂದು ಸಲ ಭಕ್ತರು ಎಲ್ಲರಿಗೂ ಬಂಗಾರದ ಗುಡುಗಡಿಗೆ ಮಾಡಿಸ್ಕೊಂಬಂದು ಕೊಡ್ತಾರೆ. ಮೃತ್ಯುಂಜಯ ಅಪ್ಪಳಿಗೆ ಕೊಟ್ಟರು, ಹಳ್ಯಾಳ ಸ್ವಾಮಿಗಳಿಗೆ ಕೊಟ್ಟರು, ಎಲ್ಲ ವಾಗೀಶ ಪಂಡಿತರಾದ್ರಿಗೆ ಕೊಟ್ಟರು. ಇವ್ರಿಗೆ ಕಡಿಮೆ ಬಿತ್ತು. ಮಹಾಲಿಂಗಪುರ ಸ್ವಾಮಿಗಳಿಗೆ ಗುಣಗಡಿಗೆ ಇದ್ದಿದ್ದಿಲ್ಲ, ಗುರುಲಿಂಗ ದೇವರಿಗೆ ಗುಣಗಡಿಗೆ ಇದ್ದಿದ್ದಿಲ್ಲ. ಅವ್ರ ಹೆಸರು ಮಹಾಲಿಂಗ ದೇವರಂತಾನೆ ಕರಿತಿದ್ರು. ಅವರಿಗೆ ಗುಣಗಡಿಗೆ, ಬಂಗಾರ ಗುಣಗಡಿಗೆ ಇದ್ದಿದ್ದಿಲ್ಲ. ಬುದ್ಧಿ ಎಲ್ಲರಿಗೂ ಮರಿದೇವ್ರುಗಳಿಗೆ ಗುಣಗಡಿಗೆ ಕೊಟ್ವಿ, ಇವರಿಗೆ ಗುಣಗಡಿಗೆ ಇಲ್ರಿ ಅಂದ್ರೆ ಅವ್ರಿಗೆ ಬಂಗಾರದಂಥ ಮಠ ಸಿಗ್ತೈತಿ, ಭಕ್ತರ ಬಂಗಾರ ಗುಣಗಡಿಗೆ ಹೇಗೆ ಕರ್ಕೊಂಡು ಹೋಗ್ಕಾರ ಅವ್ರನ್ನ ಅಂತ ಹೇಳಿದ್ರು. ಮುಂದೆ ಅವರೊಂದು ಒಂದು ವಾರಕ್ಕೆ ಮಹಾಲಿಂಗಪುರದ ಭಕ್ತರು ಹೋಗಿ ಬಂಗಾರದ ಗುಣಗಡಿಗೆ ಅವ್ರ ಕೊಳ್ಳಾಗ ಹಾಕಿ ನಮ್ಮ ಮಠಕ್ಕೆ ಇದ ಮರಿನ ಕೊಡ್ರಿ ಅಂತೇಳಿ ಶಿವಯೋಗಿಗಳ ಪಾದಕ್ಕೆ ಬಿದ್ದು ಕರ್ಕೊಂಬಂದರು. ಅವರ ಮಹಾಲಿಂಗೇಶ್ವರ ಮಠದ ಗುರುಲಿಂಗ ಶಿವಯೋಗಿಗಳಂತಾಗಿ ಹೋದರು. ಅವ್ರು ಯಾರ ಕೈಯಾಗ ಬೆಳೆದವ್ರು ಅಂದ್ರೆ ಅಥಣಿ ಶಿವಳ ಕೈಯಾಗ ಬೆಳೆದವ್ರು. ಭಾಳ ದೊಡ್ಡ ಹಸ್ತಿತ್ತು ಅವ್ರದ್ದು. ಅವ್ರೊಂದು ಸಲ ಪತ್ರಿ ವನದಾಗ ಹೊಂಟಾಗ ಒಬ್ಬ ಹುಡುಗ ಪತ್ರಿ ಗಿಡ ಏರಿ ಪತ್ರಿ ಹರಿಯಾಕತ್ತಿದ್ದ. ಆ ಪತ್ರಿ ಕೈ ತಪ್ಪಿ ಕೆಳಗೆ ಬಿತ್ತು. ಕೆಳಗೆ ಬೀಳಲಿಲ್ಲ, ಶಿವಯೋಗಿಗಳ ಮಸ್ತಕದ ಮೇಲೆ ಬಿತ್ತಂತ. ಹೆಂಗೆ ಹಿಡ್ಕೊಂಡಂತ, ಇನ್ನು ಹಿಂಗೆ ಹಿಡ್ಕೊಂಡು ಕೂಡಲೇ ಶಿವಯೋಗಿಗಳು ಪತ್ರಿ ನೋಡ್ತಾರೆ. ಆ ಹುಡುಗ ಅಯ್ಯೋ ಅಯ್ಯೋ ಶಿವಯೋಗಿಗಳು ಬಂದಾರಂತ ದಡ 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 ಇಳಿದು ಬಂದು ಸಾಷ್ಟಾಂಗ ಹಾಕಿ, ಬುದ್ಧಿ ನೋಡಲಿಲ್ಲ, ಗೊತ್ತಾಗಲಿಲ್ಲ ಅಂದಾಗ, ಹೆದರಬೇಡೋ, ನೀ ಪತ್ರಿ ಎತ್ತುವಾಗ ನಿನ್ನ ಕೈ ತಪ್ಪಿ ಒಬ್ಬ ಶಿವಯೋಗಿಯ ಮಸ್ತಕದ ಮೇಲೆ ಈ ಪತ್ರಿ ಬಿದ್ದತ್ತೆ ಅಂದ್ರೆ ನೀನು ಪರ್ವತದ ಒಡೆಯ ಹಾಕಿ ಅಂತ ಹೇಳಿದರು. ಅವರ ಶ್ರೀಶೈಲ ಪೀಠದ ವಾಗೀಶ ಪಂಡಿತಾರಾಧ್ಯ ಜಗದ್ಗುರುಗಳಾದರು. ಅದು ಯಾರ ಆಶೀರ್ವಾದ ಅಂದ್ರೆ ಪೂಜ್ಯ ಅಥಣಿ ಶಿವಗಳ ಆಶೀರ್ವಾದ. ಆಗಲೇ ನಮ್ಮ ಪೂಜ್ಯ ಸಿದ್ದರಾಮ ಸ್ವಾಮಿಗಳು ಹೇಳಿದರು, ಸವದತ್ತಿ ಕಲ್ಮಠದೊಳಗೆ ಬಸವ ಪುರಾಣ ಮಂಗಲ ಆಗೋ ಟೈಮ್ನ್ಯಾಗ ಬಸವ ಪುರಾಣ ಮಳಿ ಮಳಿ ನಿಂದ್ರಿಸಿದ್ರು ಅಂತ ಹೇಳಿದರು. ಅದೇ ಟೈಮ್ನಾಗ ಇನ್ನೊಂದು ಘಟನೆ ನಡೀತೈತಿ. ಒಬ್ಬ ಹುಡುಗ ಟೊಪ್ಪಿಗೆ ಹಾಕ್ಕೊಂಡು ಬಗಲಿಗೆಸಿ ಅಂಗಿ ಹಾಕ್ಕೊಂಡು ಬಗಲಿಗೆ ಒಂದು ಚೀಲ ಹಾಕ್ಕೊಂಡು ಬರ್ತಾನೆ.
ದೂರತ ಶಿವಯೋಗಿಗಳು ಬಿದರಿ ಕುಮಾರಸ್ವಾಮಿಗಳು, ಅಥಣಿ ಅಪ್ಪ ಅವ್ರು ಎಲ್ಲರೂ ಕುಂತಿರ್ತಾರೆ. ಆ ಹುಡುಗಲ್ಲಿ ಬಂದು ಕುಂದ್ರೋದು ನೋಡಿ ಆ ಶಿವಯೋಗಿ ಬಿದರಿ ಕುಮಾರಸ್ವಾಮಿಗೆ ಹೇಳ್ತಾರೆ ಸವದತ್ತಿ ಕಲ್ಮಠದಲ್ಲಿ, ಆ ಹುಡುಗನ ಕರ್ಯಾಕೆ ಕಳಿಸ್ರಿ, ಆ ಒಟ್ಟನ ಕರ್ಯಾಕೆ ಕಳಿಸ್ರಿ ಅಂತೇಳಿ. ಅವರು ಬರ್ತಾರೆ, ಬಂದು ನಮಸ್ಕಾರ ಮಾಡಿ, ನೀ ಅಲ್ಲಿ ಕುಂದ್ರಬೇಡಪ್ಪ, ನೀ ಇಲ್ಲಿ ಕುಂದ್ರ ಅಂತ ಮಗ್ಲು ಕರ್ಕೊಂಡು ಕುಂದಿರ್ತಾರೆ. ಎಲ್ಲರಿಗೂ ಆಶ್ಚರ್ಯ ಆಕತಿ, ನಾವು ಇಷ್ಟಕ್ಕೊಂದು ಭಕ್ತರು ಎಲ್ಲರೂ ಬಂದೀವಿ, ಆ ಹುಡುಗನ ಶಿವಯೋಗಿಗಳ ಮಗ್ಲು ಕರ್ಕೊಂಡು ಕುಂದಿರ್ತಾರಂದ್ರೆ ಹಂಗೆ ಯಾಕ್ರಿ ಬುದ್ಧಿ ಅಂದ್ರೆ, ಈತ ಮುಂದೆ ನಮ್ಮ ಗುರುವಿನ ಗುರುವಿನ ಜಾಗಕ್ಕೆ ಹೊಕ್ಕಾನ, ಪರಮ ಗುರು ಅಕ್ಕಾನಂದ್ರು. ಅವರ ಚಿತ್ರದುರ್ಗದ ಜಯದೇವ ಜಗದ್ಗುರುಗಳಾದರು. ಅದು ಅಥಣಿ ಶಿವಗಳ ಆಶೀರ್ವಾದ. ಭಾಳ ದೊಡ್ಡ ತಪಸ್ವಿಗಳವರು. ಏನು ಅತ್ಕೊಂತ ನಿಂತಿದ್ರು, ಬರೇ ಕಸ ಹೊಡಿತಿದ್ರು, ಕಸ ಹೊಡಿತಿದ್ರು, ಕಸ ಹೊಡಿತಿದ್ರು. ಒಂದು ಸಲ ಬಂದರು, ಏ ಸಾಕು ಗಚ್ಚಿನ ಮಠದ ಕಸ, ಸಮಾಜದ ಕಸ ಬಿದ್ದತಿ, ಮಕ್ಕಳಿಗೆ ವಿದ್ಯೆ ಇಲ್ಲಾರ್ದ ಹೊಟ್ಟಿಗೆ ಅನ್ಲಿಲ್ಲಾರ್ದ ಸಾಯಕತ್ತಾವ, ಹೋಗಿನ ಸಮಾಜದ ಕಸ ಹೊಡಿ ಹೋಗಂದ್ರು. ಅವರು ಬಂದರು, ಧಾರವಾಡದಾಗ ಮೂರಂಕಣ ಮುರುಘಾ ಮಠದಾಗ ಕುಂತ್ಕೊಂಡು ಒಂದು ಗುಡ್ರದಾಗ ಒಂದು ತಡಪತ್ರಿ ಕಟ್ಕೊಂಡು ನಿತ್ಯ ಲಿಂಗ ಪೂಜೆ ಮಾಡಿಕೊಂಡ್ರು. DC Pavate ಅಂತವ್ರು ಬಂದು ಯೂನಿವರ್ಸಿಟಿ ಕಟ್ಟಿದ್ರು. ಯೂನಿವರ್ಸಿಟಿಗೆ ಹುಡುಗರು ಬರಲಿಲ್ಲ, ಯಾಕಂದ್ರೆ ಅವಾಗ ಸರ್ಕಾರ ಇದ್ದಿದ್ದಿಲ್ಲ, ಬ್ರಿಟಿಷ್ ಪಾರ್ಲಿಮೆಂಟ್ ಇತ್ತು, ಶಾಲೆ ಕಾಲೇಜುಗಳು ಇದ್ದಿದ್ದಿಲ್ಲ. ಶಾಲೆ ಕಾಲೇಜ್ ಇದ್ರೂ ಹುಡುಗರು ಕಲಿಯಾಕೆ ಬರ್ತಿದ್ದಿಲ್ಲ, ವಸ್ತಿ ಬಸ್ ಇದ್ದಿದ್ದಿಲ್ಲ. ಕರ್ನಾಟಕ ಇನ್ನೂ ಸ್ವತಂತ್ರನೇ ಆಗಿಲ್ಲ ಅವಾಗ 1916ನೇ ಸಾಲಿನಲ್ಲಿ. DC Pavate university ಕಟ್ಟಿದೆ, ಆದ್ರೆ ಏನು ಮಾಡೋದು, ಮಕ್ಕಳೇ ಇಲ್ಲ, ಯಾರಿಗೆ ಪಾಠ ಮಾಡೋದಂದ. ಪೂಜ್ಯ ಶಿವಯೋಗಿ ಮೃತ್ಯುಂಜಯ ಪುಳಿಗೆ ಬಂದು ಸಾಷ್ಟಾಂಗ ಹಾಕಿದ. ಬುದ್ಧಿ ಮಕ್ಕಳ ಬರುವಲ್ಲು ಅಂದಾಗ, ಅಲ್ಲಪ್ಪ ಹುಡುಗರು ಬರ್ತಾವೆ ಕಲಿಯಾಕ, ಅವು ವಸ್ತಿಗೆ ಎಲ್ಲಿ ಹೋಗ್ಬೇಕು, ಏನು ಬೀಗ್ರ ಬೀಜ್ರ ಮನೆಯ, ಅದಕ್ಕೆ ನೀವೇನು ಹೆದರಬೇಡ್ರಿ ಅಂತೇಳಿ ಎಲ್ಲ ಓಣಿ ಭಕ್ತರನ್ನ ಕರೆದ್ರು. ನಿಮ್ಮ ನಿಮ್ಮ ಮನೆಯಾಗಿನ ಮೊದಲನೇ ರೊಟ್ಟಿ ಮಠಕ್ಕೆ ಕೊಡ್ರಿ, ಒಂದು ಮುಟ್ಟಿಗೆ ಹಿಟ್ಟು ಮಠಕ್ಕೆ ಕೊಡ್ರಿ, ಹಸಿದ ಹೊಟ್ಟೆ ತಂದು ಮಠದಾಗ ಇಟ್ಕೊತೀನಿ, ಅವರಿಗೆ ವಿದ್ಯಾ ಕಲಿಸ್ತೇನೆ ಅಂತ ಹೇಳಿದರು. ಮುರುಘಾ ಮಠದಲ್ಲಿ ಮುರುಘರಾಜೇಂದ್ರ ಪ್ರಸಾದ ನಿಲಯ ಕಟ್ಟಿದರು ಪೂಜ್ಯರಾದ ಮೃತ್ಯುಂಜಯ ಅಪ್ಪುಗಳು. ಇಂಥ ಸ್ವಾಮಿಗಳು 50 ಹುಡುಗರಾದವು. ದಿವಸ 3 ಹೊತ್ತು ಊಟ ಹಾಕಬೇಕು. ಒಂದು 100 ವರ್ಷದ ಹಿಂದಿನ ಕತೆ ನಾ ಹೇಳೋದು. ಪ್ರಸಾದ ನಿಲಯ ಬಂದ್ ಮಾಡೋ ಪಾಳೆ ಬಂತು. ಹಂಸ ಅವ್ರ ಕಾಮಿ ಕಾಶ ಎಂಬರ ಅವ್ರನ್ನ ನೋಡಿ ಒಮ್ಮಿಂದೊಮ್ಮಿಗೆ ಭಕ್ತಿ ಹುಟ್ಟಿಬಿಡುತ್ತಂತ. ಅಜ್ಜಾರನ ಮನೆಗೆ ಕರ್ಕೊಂಡು ಹೋಗ್ಬೇಕು, 5 ಚೀಲ ಜೋಳ ಕೊಡ್ಬೇಕು, ಅವ್ರ ಪಾದಪೂಜೆ ಮಾಡ್ಬೇಕು, 501 ರೂಪಾಯಿ ಕೊಡ್ಬೇಕು ಅಂತೇಳಿ ಮೊದಲು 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 ಇಚ್ಛಾ ಮಾಡಿದಂತ. ಅವಾಗ ಒಳ್ಳೆ ಒಳ್ಳೆ ಸತ್ವಗುಣ ನೆತ್ತಿಗೇರಿ ಬಿಟ್ಟಿತ್ತು ಅವ್ನು, ಪಿತ್ತ ನೆತ್ತಿಗೇರ್ತದೆ ಅಂತಾರೆ ನೋಡ್ರಿ ಹಂಗಿದು. ಹೋಗಿ ಅಜ್ಜಾರಿಗೆ ಸಾಷ್ಟಾಂಗ ಹಾಕೇ ಬಿಟ್ಟ. ಬುದ್ಧಿ ಪಾದ ಹಾಕಬೇಕು ಮನೆಗೆ ಅಂದ. ನಡಿಯಪ್ಪ ಮತ್ತು ನಾನು ಬಂದ ಬಿಡ್ತೀನಿ ಅಂದ್ರು ಗುರುಗಳು. ಯೋಗಿ ಮನೆಗೆ ಬಂದ, ಶಿವಯೋಗಿ ಮನೆಗೆ ಬಂದ ಅಂದಂಗೆ ಗುರುಗಳು ಕರ್ಕೊಂಡು ಹೋದ, ಆಸನ ಮೇಲೆ ಕುಂದ್ರಿಸಿದ. ಅವನ ಮನೆಗೆ ಅಜ್ಜಾರ ಬಂದದ್ದು ನೋಡಿ ಓಣ್ಯಾಗಿನ ಮಂದಿ, ಆ ಮಂದಿ ಈ ಮಂದಿ ಎಲ್ಲರೂ ಕೂಡಿ, ಏ ನಿಮ್ಮ ಮನೆಗೆ ಅಟನ ನಿಮ್ದು ಮುಗಿದು ಗುಟ್ಲೆ ನಮ್ಮ ಮನೆಗೆ ಬರ್ಬೇಕು ನೋಡು, ನಮ್ಮ ಮನೆಗೆ ಒಟ್ಟು ಬರ್ಬೇಕು ನೋಡು, ನಮ್ಮ ಮನೆಗೆ ಒಟ್ಟು ಬರ್ಬೇಕು ಅಂದಾಗ ಅವ ಅಂದ, ನಾವು ಒಬ್ಬನ ಕರ್ಕೊಂಡ್ ಬಂದಿದ್ದೆ, ನಾನು ನೋಡಿ ಎಲ್ಲರೂ ಕರ್ಕೊಂಡು ಹೊಂಟ್ರು, ಮತ್ತು ಈ ಓಣಿಯವ್ರು ನೋಡಿ ಆ ಓಣಿಯವ್ರು ಆ ಓಣಿಯವ್ರು ನೋಡಿ ಎಲ್ಲರೂ ಕರ್ಕೊಂಡು ಹೊಂಟ್ರು. ಅದಕ್ಕೆ ಅವ ಅಂದ, ನಾವೊಬ್ಬನ 5 ಚೀಲ ಜ್ವಾಳ 501 ರೂಪಾಯಿ ಕೊಟ್ರೆ ಜಗ್ಗಾಗಿಬಿಡ್ತೈತೆ ಅಜ್ಜಾರಿಗೆ, ಬ್ಯಾಡ. ಮತ್ತೆ ಬಂತು ನೋಡ್ರಿ ಈಗ ಸತ್ವಗುಣ ಹೋತಿಗದ. ಎಲ್ಲಿಗೆ ಬಂತಂದ್ರೆ ಒಂದು 250 ರೂಪಾಯಿ ಕೊಡೋನು, ಒಂದು 2 ಚೀಲ ಜೋಳ ಆಟ ಕೊಡೋನು ಅಂದ. ಅವಾಗ ರಜೋಗುಣ ಬಂತವಾಗ ನೋಡ್ರಿ.
ಇವನ್ ಮನ್ಯಾಗ ಹೆಂಗೆ ಹೆಂಗೆ ಸ್ವಾಮಿಗಳು ಬಂದಾರ ಅನ್ನೋ ಸುದ್ದಿ ಗೊತ್ತಾತು. ಎಲ್ಲ ಓಣಿ ಮಂದಿ ಕೂಡಿ ಅಜ್ಜಾರ್ ಹಂಗೂ ಬಂದಾರ ಹಿಂಗೂ ಬಂದಾರ, 4 ದಿನ ಊರಾಗಿದ್ದು ಎಲ್ಲರ ಮನೆಗೂ ಪಾದ ಹಾಕೇ ಹೋಗ್ಲಿ ಅವ್ರು ಅಂತಂದ್ರು. ಇದು ಇವಂಗೆ ಗೊತ್ತಾತಲ್ಲ, ಇನ್ನು ಎಲ್ಲರೂ ಕರ್ಕೊಂಡೋಗಿ ಎಲ್ಲರೂ ನನ್ನಂಗೆ 250 ರೂಪಾಯಿ 2 ಚೀಲ ಜೋಳ ಕೊಟ್ರಂದ್ರೆ ಅಜ್ಜಾರಿಗೆ ಹೊರದಟ್ಟಾಗಿ ಬಿಡ್ತಾವು. ಅದಕ್ಕೆ ಅಟ್ಟು ಬೇಡ, ಒಂದು 5 ಸೇರು ಜೋಳ ಕೊಡೋನು, 5 ರೂಪಾಯಿ ಕೊಟ್ಟು ಕಳಿಸಿಬಿಡೋಣ ಅಂದ. ಆವಾಗ ತಾಮಸ ಗುಣ ಬಂತು ನೋಡ್ರಿ. ಇದು ಒಬ್ಬ ಮನುಷ್ಯಾಗ ಬರ್ತೈತೆ ಅಂತಿದ್ದು ಸತ್ವಗುಣ, ರಜೋಗುಣ, ತಮೋಗುಣ. ಈಗ ಸದ್ಯ ಸತ್ವ ರಜೋಗುಣ ಮುಗ್ದೈತಿ ಈಗ ನಿಮ್ಮದು ಸದ್ಯ. ಈಗ 10ರ ಮೇಲೆ ಏನು ಹೇಳಿದ್ರು ಹತ್ತಂಗಿಲ್ಲ, ಈಗ ತಾಮಸ ಗುಣ ಬಂದೈತಿ. ಈಗ ಇಂಥದ್ರಾಗ ನಾ ಏನಾರ ಮಾತಾಡಕತ್ರ ಮೊದಲು ಮಾತಾಡಿದವ್ರು ದೇವ್ರ ಕಣ್ಣಂಗೆ ಕಾಣ್ತಿರ್ತಾರೆ, ಕೊನೆಗೆ ಮಾತಾಡೋರು ಒಬ್ರು ಕಾಣಂಗಿಲ್ಲ, ಅವರು ಮೂರು ಮೂರು ನಾಲ್ಕು ನಾಲ್ಕು ಮಂದಿ ಕಾಣಕ್ಕೆ ನಿಂದಿರ್ತಾರೆ. ಖರೇ ಸ್ವಾಮಿಗಳು ಹೋಗಿ ಸುಳ್ಳಪ್ಪಳ ಮಗ್ಲು ಕುಂತವ್ರು ಕಾಣಕ್ಕೆ ನಿಂತು ಬಿಡ್ತಾರೆ. ಅಂದ್ರೆ ದೇವ್ ಕಣ್ಣಂಗೆ ಕಾಣಕ್ಕೆ ನಿಂದಿರ್ತೀವಿ ನಾವು. ಅದಕ್ಕೆ ನನಗೆ ಅಜ್ಜಾರ್ ಅಂದರು 10 ಗಂಟೆ ಮಟ್ಟ ನಮ್ಮ ಮಂದಿ ಹಿಡಿದು ಇಡ್ಬೋದು ರೀ, 10ರ ಮ್ಯಾಲೆ ರೀ ಅಂದೆ ನಾನು. 10ರ ಮೇಲೆ ಬಂದವ್ರು ಕಸರತ್ತು ಅಂದ್ರು ಅವರು. 10ರ ಮೇಲೆ, ಈಗ 10ರ ಮೇಲೆ ನನ್ನ ಪಾಳೆ ಬಂದೈತಿ. ಅದಕ್ಕೆ ನಂದೊಂದು ವಿಚಾರ ಐತಿ, ಈಗ ಚಲೋ ಮಾಡಿನಲ್ಲ 10ಕ್ಕೆ, ಬಹುಶಃ ಇವತ್ತು ಮುಗಿಸೋದಿಲ್ಲ, 12:30ಗೆ ಮುಗಿಸ್ಬಿಡ್ತೇನೆ, ನಾಳೆಗೆ ಮಂಗಲ ಆಗಿಬಿಡ್ಲಿ ಅದು. ಹಾಗೇನು ತಿಳ್ಕೊಬೇಡ್ರಿ, ನಾ ಭಾಳ ಹೊತ್ತಿನ ಮಟ್ಟ ಮಾತಾಡೋದಿಲ್ಲ. ಯಾಕೆ ನಾ ಮಾತಾಡೋಕೆ ಭಾಳ ಹೊತ್ತಿನ ಮಟ್ಟ ಇಚ್ಛೆ ಪಡೋದಿಲ್ಲ ಅಂದ್ರೆ ಇಲ್ಲಿ ಮಾತು ಮೌನಗಳಾಗಿಬಿಟ್ಟಾವ. ಪೂಜ್ಯ ಗುರುಗಳವ್ರ ಕಾರ್ಯಗಳನ್ನು ನೋಡಿ, ಯಾಕಂದ್ರೆ ನಾ 25 ವರ್ಷದಿಂದ ನೋಡ್ಕೊತ ಬಂದೀನಿ ಅಜ್ಜಾವ್ರನ್ನ. 25 ವರ್ಷಗಳು ಪತ್ರ ಹೋತು, ಬುದ್ಧಿ ಹುಡುಗರ್ನ ಅವ್ರವ್ರ ಮನೆಗೆ ಕಳಿಸಿಬಿಡೋಣ, ಅವ್ರ ಮಕ್ಕಳನ್ನ ಕಲ್ಸ್ಕೋಲ್ರು, ಬಾವಿಗೆ ತಳವಲ್ರು, ನಾವ್ಯಾಕೆ ಇಟ್ಕೊಳ್ಳೋಣ ಅಂದರು. ದುಃಖ ಆತ ಅವ್ರಿಗೆ ಮೃತ್ಯುಂಜಯಪ್ಪಗಳಿಗೆ. ಬಡ ಮಕ್ಕಳನ್ನು ತೊಗೊಂಬಂದನ ಮಠದಾಗ ಇಟ್ಟಾರ, ಅವ್ರ ಪ್ರಸಾದ ಇಲ್ಲಾರ್ದನ ಅವ್ರ ವಿದ್ಯಾಭ್ಯಾಸ ಹಾಳು ಮಾಡೋದಾತಲ್ಲ ಅಂತ ಸೀದಾ ಅಥಣಿಗೆ ಹೊಕ್ಕಾರೆ. ಶಿವಯೋಗಿಗಳು ಕುಂತಿರ್ತಾರೆ. ಹೆಂಗೆ ಗಂಡನ ಮನ್ಯಾಗ ಮಗಳಿಗೆ ಬಡತನ ಬಂದ್ರೆ ಆಕೆ ಎಲ್ಲಿ ಹೊಕ್ಕಾಳಂತ, ತವ್ರ ಮನೆಗೆ ಹೊಕ್ಕಾಳಂತ, ತಾಯಿ ಮುಂದೆ ಹೋಗಿ ನಿಂದಿರ್ತಾಳಂತ. ಹಂಗೆ ನನ್ನ ತಾಯಿ ಶಿವಯೋಗಿಗಳಂತ ಹೋಗಿ ಪೂಜ್ಯ ಗುರುಗಳು ಅಲ್ಲಿ ನಿಂತರು. ಎಲ್ಲಿ? ಶಿವಯೋಗಿಗಳ ಮುಂದೆ. ಯಾಕೆ ಓಪ ಯಾಕೆ ಬಂದಿಯೋ ಅಂದರು. ಕಣ್ಣಾಗ ನೀರು ದಳ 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 ಹಾದು. ಯಾಕೆ ಅಳಕತ್ತೀಯೋ ಅಂದ್ರು. ಬುದ್ಧಿ ಒಂದು ಹೊಟ್ಟೆ ಹೋಗಿ ನೂರಾರು ಹೊಟ್ಟೆ ಆಗ್ಯಾವ, ಹೊಟ್ಟೆ ತುಂಬಿಸೋದು ವಜ್ಜೆ ಆಗೈತಿ. ಅಂದ್ರೇನು, ನಂದು ಒಂದಾ ಇಲ್ಲ, ಹುಡುಗರು ಮಠದಾಗ ಭಾಳ ಆಗ್ಯಾವ, ನೂರಾರು ಹೊಟ್ಟಿಗೆ ಅನ್ನ ಹಾಕಬೇಕು, ಅದಕ್ಕೆ ಮಠ ಬಂದು ಪ್ರಸಾದ ನಿಲಯ ಬಂದ್ ಮಾಡೋ ಸ್ಥಿತಿ ಬಂದೈತಿ ಅಂದಾಗ, ಹೌದಾನ, ಅದಕ್ಕೆ ಯಾಕೆ ಹೆದರ್ತಿ, ಹೋಗೋ, ನೀ ಎಲ್ಲಿರ್ತಿ ಅಲ್ಲಿ ತ್ರಿವಿಧ ದಾಸೋಹ ನಡಿತೈತಿ, ಅಭಿನವ ಕಲ್ಯಾಣ ಆಕತಿ, ಹೆದರಬೇಡ ಅಂತೇಳಿ 2 ರುದ್ರಾಕ್ಷಿ ಜೋಳಿಗ್ಯಾಗ ಒಗದ್ರು. ಅದ ಆಶೀರ್ವಾದ ಅಂತ ತೊಗೊಂಡು ಬಂದರು. ಮುಂದೆ ಮುರುಘಾ ಮಠ ಹೆಂಗೆ ಬೆಳೀತು ಅಂದರೆ ಅಥಣಿಕ್ಕಿಂತ 10 ಪಟ್ಟು ಧಾರವಾಡ ಮುರುಘಾ ಮಠ ಬೆಳೀತು. ನಾಳೆ ಇವತ್ತಿಗೂ ಪ್ರತಿ ವರ್ಷ ಫೆಬ್ರವರಿ ತಿಂಗಳದಾಗ ಅಥಣಿ ಶಿವಳ ಜಾತ್ರೆ ಅಥಣಿಯಾಗ ಆಕೈತೆ ಇಲ್ಲೋ ಗೊತ್ತಿಲ್ಲ, ಧಾರವಾಡದಲ್ಲಿ ಶಿವಯೋಗಿಗಳ ಹೆಸರ ಮೇಲೆ ದೊಡ್ಡ ತೇರು ಎಳಿತೈತಿ. ಮೃತ್ಯುಂಜಯಪ್ಪಗಳವರು 1.5 ಲಕ್ಷ ಜನಕ್ಕೆ ಮಕ್ಕಳನ್ನು ತಯಾರು ಮಾಡಿದರು. ನಾ ಭಾಳ ಮಂದಿ ಹೆಸರು ಹೇಳಕ್ಕೆ ಹೋಗೋದಿಲ್ಲ, ಅದ್ರಾಗ ಒಂದು 4 ಮಂದಿ ಹೇಳ್ತೀನಿ. ನಿಜಲಿಂಗಪ್ಪನ ಹೆಸರು ನೀವೆಲ್ಲ ಕೇಳಿರಿ. ಕರ್ನಾಟಕದ ಮುಖ್ಯಮಂತ್ರಿ ಇದ್ದ ಎಸ್ ಸಿದ್ದವನಹಳ್ಳಿ ನಿಜಲಿಂಗಪ್ಪ. ಆ ನಿಜಲಿಂಗಪ್ಪ ಎಲ್ಲಿ ಕಲ್ತ ಅಂದ್ರೆ ಧಾರವಾಡ ಮುರುಘಾ ಮಠದಲ್ಲಿ ಕಲ್ತ. ಚನವೀರ್ ಕಣ್ವಿ ಅನ್ನೋರ ಹೆಸರು ಕೇಳಿರಿ. ಚನವೀರ್ ಕಣ್ವಿ ಅವರು ಇಲ್ಲೇ ಗದಗದಂತೆ ಹೊಂಬಳ, ಎರಿ ಹೊಂಬಳದವ್ರು ಅವರು. ಒಂದು ಸಲ ಹರಕ ಟ್ರಂಕ ಮುರುಕ ಮುರುಕ ಟ್ರಂಕ ಹರಕ ಅರಿಬಿ ಹಾಕ್ಕೊಂಡು ಅವ್ರ ಅಪ್ಪನ ಕರ್ಕೊಂಡು ಹೊಕ್ಕಾರ. ಟ್ರೈನ್ ಇಳದು ಧಾರವಾಡದಾಗ ಟ್ರೈನ್ ಇಳದು ಮಠಕ್ಕೆ ಹೊಕ್ಕಾರ. ಎಲ್ಲಿಂದ ಬಂದಿರಿ? ಎರಿ ಹೊಂಬಳದಿಂದ ಬಂದೀವ್ರಿಪ್ಪ, ಗದಗಿನ ಪಕ್ಕ ಹುಯಿಲ್ಗೋಳದಂತೆ ಹೊಂಬಳದಿಂದ ಬಂದೀವಿ. ಯಾಕೆ ಬಂದಿರಿ? ನಮ್ಮ ಹುಡುಗನ ಕಲಿಯಾಕಿಡಾಕ. ಕಲಿತೀಯನೋ ಅಂತಾರೆ. ಕಲಿತೀನಿ. ನಿನ್ನ ಹೆಸರೇನು? ಚನ್ವೀರ್ ರೀ. ಚನ್ವೀರ್ ಅಂತ ಯಾಕೆ ಇಟ್ಟಾರ? ನಾವು ಶಿರಹಟ್ಟಿ ಮಠದ ಭಕ್ತರಪ್ಪ, ಮತ್ತು ಆ ಮಠದ ಮೊದಲಿನ ಸ್ವಾಮಿಗಳ ಹೆಸರು ಚನ್ವೀರ್ ಸ್ವಾಮಿ ಅಂತಿತ್ತು, ಅದಕ್ಕೆ ಚನ್ವೀರ್ ಅಂತ ಇಟ್ಟಾರ. ಹೌದಾ? ಅಡ್ರೆಸ್ ಏನು? ಕಣಿವೀರಿಪ್ಪ. ನಾವು ಮೊದಲು ಹರ್ತಿ ಅಂತ ಕಣಿವೆ ಅವರು ಹೊಂಬಳದಾಗ ಹೋಗಿ ಉಳ್ಕೊಂಡದ್ದು ಕಣಿವೆ ಅಂತ ಅಡ್ರೆಸ್ ಬಂದೈತಿ. ಹೌದಾನ? ಹಂಗಾರೆ ಕಣಿವೆ ಅನ್ನೋ ಅಕ್ಷರನೊಳಗೆ ನ ತೆಗಿ ಏನು ಉಳಿತೈತಿ? ನ ತೆಗೆದ್ರೆ ಕವಿ ಆಕೈತ್ರಿ. ಮುಂದೆ ನೀ ಈ ನಾಡಿನ ಕವಿ ಅಕ್ಕಿಯಪ್ಪ ಅಂತ ಆಶೀರ್ವಾದ ಮಾಡಿದರು. ಅವರೇ ಚನ್ನವೀರ ಕಣಿವೆ ಅಂತ ತಿಳ್ಕೊಂಡು ಈ ಕನ್ನಡ ನಾಡಿನಲ್ಲಿ ಭಾಳ ದೊಡ್ಡ ಕವಿಗಳಾದರು. ಮನೆ ಮನೆಗೆ ಒಂದು 3 ವರ್ಷದಿಂದ ತೀರ್ಕೊಂಡ್ರು ಅವರು, 90 ವರ್ಷ ಬದುಕಿದರು. ಇದೆಲ್ಲ ಯಾರ ಪ್ರೇರಣೆ ಅಂದರೆ ಮೃತ್ಯುಂಜಯಪ್ಪಗಳು, ಅವರ ಹಿಂದಿನ ಗುರುಗಳು ಪೂಜ್ಯರಾದ ಅಥಣಿ ಶಿವಯೋಗಿಗಳವರಿಗೆ ಹೋಗ್ತದೆ. ಅಥಣಿ ಶಿವಯೋಗಿಗಳ ವ್ಯಕ್ತಿತ್ವ ಭಾಳ ದೊಡ್ಡದು. ಅವತ್ತಿನ ದಿನಮಾನದಲ್ಲಿ ಅವ್ರ ಕೈಯಾಗ ಆಡಿ ಬೆಳೆದು ಹೋದಂಥವ್ರು ಏನೆಲ್ಲ ಆಗಿ ಹೋದರು, ಅವ್ರ ಕೈಯಾಗ ಉದ್ಧಾರ ಆದರು. ಒಂದು ಕೂಸು ಸತ್ರ ಅದನ್ನು ಮಠಕ್ಕೆ ತಂದ್ರೆ ಏ ಇದು ಬದುಕ್ತೈತಿವ ಅಂತ ತಿಳ್ಕೊಂಡು ವಿಭೂತಿ ಹಚ್ಚಿ ಅದನ್ನು ಎತ್ಕೊಂಡು ಆಡಿಸಿದ್ರೆ ಮನೆ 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 ಲಿಂಗೈಕ್ಯರಾದ್ರು ಅವ್ರು 10 ವರ್ಷದಿಂದ ಮರುಳು ಶಂಕರ ದೇವರಂತೇಳಿ. ಅವ್ರು ಇವತ್ತಿಗೂ ಅಥಣಿಯಾಗಿ ಎಂಥ ಬರಗಾಲದಾಗ ಇಂಥಲ್ಲಿ ಬೋರ್ ಹೊಡಿ ಅಂದ್ರೆ ಅಲ್ಲಿ 3-3 2-2 ಇಂಚ್ ನೀರು ಬಂದಾವ. ಅವ್ರು ಯಾರ ಆಶೀರ್ವಾದದಿಂದ ಬದುಕಿದ್ರಂದ್ರೆ ಇಟ್ನಾಳ ಮಠದ ಕಾಡಯ್ಯನವ್ರ ಮಗ ಮರುಳು ಶಂಕರ ದೇವರಂತ ತಿಳ್ಕೊಂಡು ಇವತ್ತಿಗೂ ಅವ್ರ ಹೆಸರದೇ. ಈಗ 10 ವರ್ಷ ಆತವ್ರು ಲಿಂಗೈಕ್ಯರಾಗಿ, 100 ವರ್ಷ ಬದುಕಿದ್ರು ಅವ್ರು, 100 ವರ್ಷ. ಯಾರು? ಆ ಇಟ್ನಾಳ ಮಠದವರು. ಅಂದ್ರೆ ಇದೆಲ್ಲವೂ ಅಥಣಿ ಶಿವಗಳ ಆಶೀರ್ವಾದ. ಇಂಥ ಪೂಜ್ಯರು ಸ್ವಯಜಂಗಮರಾಗಿ ಎಲ್ಲರನ್ನೂ ಉದ್ಧರಿಸಿದರು ನೋಡ್ರಿ, ಸ್ವಯಜಂಗಮರಾಗಿ. ಇನ್ನು ಚರಜಂಗಮರಾಗಿ ಚರಿಸಿ ಭಕ್ತರ ಭಕ್ತಿಯ ಕೈಕೊಳ್ಳುತ್ತಾ ಬರದಿ ಪರತರ ಬೋಧೆಯ ನಿರದೆ ಬೋಧಿಸಿ ಶಿಷ್ಯ ಭಕ್ತರನ್ನುದ್ಧರಿಸಿ ಚರತಿಂತಣಿಯೊಳಾಡಿ ಗುರುವೆನಿಪ ಚರವರೆಗೆ. 40 ವರ್ಷ ಎಲ್ಲ ಕಡೆ ಅಡ್ಡಾಡಿದರು. 40 ವರ್ಷ ಅವರು ಹಾದರು, ಕರ್ನಾಟಕ ಅಡ್ಡಾಡಿದರು, ಕಾಶಿ ಕೇದಾರಕ್ಕೆ ಹೋದರು, ಆ ಕಡೆ ಮೈಸೂರು ಭಾಗದ ದೇವನೂರು ಗುರುಮಲ್ಲೇಶ್ವರನ ಭೇಟಿಯಾದರು, ಸರ್ಪಭೂಷಣರ ಮಠಕ್ಕೆ ಹೋದರು, ಉರುವಕೊಂಡಕ್ಕೆ ಹೋದರು, ದುರ್ಗಕ್ಕೆ ಹೋದರು, ಎಲ್ಲೆಲ್ಲಿ ಹೊಕ್ಕಾರಲ್ಲಿ ಶಿವಯೋಗಿಗಳು ಉದ್ಧಾರ ಮಾಡಿದರು. ಮುಂದೆ ಚರತಿಂತಣಿಯೊಳಾಡಿ ಭಕ್ತರನ್ನು ಉದ್ಧರಿಸಿದಂಥ ಪುಣ್ಯಾತ್ಮರು ಯಾರಂದ್ರೆ ಅಥಣಿ ಶಿವಯೋಗಿಗಳು. ಮುಂದೆ ಪರಜಂಗಮ ಕೋಪಾದಿ ಗುಣಗಳ ತೂರಿ ಸ್ವಾತಂತ್ರ್ಯದಿ ಮಾಯ ಮೋಹವ ಮೀರಿ ತಾಪಗೊಳ್ಳದೆ ಜಗಜ್ಜಾಲವ ಧಿಕ್ಕರಿಸಿ ಕಾಪಟ್ಟೆ ಒಳೆದು ಇಹತಾನಾದ ಪರಜಂಗಮಗೆ. ನೋಡು, ಪರಜಂಗಮ, ಸ್ವಯಜಂಗಮ, ಚರಜಂಗಮ, ಪರಜಂಗಮ, ಈ ಮೂರೂ ಜಂಗಮ ಅವಸ್ಥೆಗಳು ಒಬ್ಬ ಸ್ವಾಮಿಗೆ ಬರಬೇಕಂತ ವಿರಕ್ತ ಮಠದ ಸ್ವಾಮಿಗೆ. ಅದಕ್ಕೆ ನಮ್ಮಲ್ಲಿ ಸಿದ್ದಯ್ಯ ಪುರಾಣಿಕರು ಬರೀತಾರೆ, ಅಧಿಕಾರ ನಿರಾಕರಿಸಿದವರೆಲ್ಲ ಅಥಣಿ ಶಿವಯೋಗಿಗಳಾಗುವುದಿಲ್ಲಂತ, ಮಠಾಧಿಪತಿಗಳಾದವರೆಲ್ಲ ಮೃತ್ಯುಂಜಯಪ್ಪಗಳಾಗುವುದಿಲ್ಲಂತ ಸಿದ್ದಯ್ಯ ಪುರಾಣಿಕರು ಒಂದು ವಚನದಲ್ಲಿ ಬರೀತಾರೆ. ಚಿತ್ರದುರ್ಗದ ಜಗದ್ಗುರುಗಳಾಗ್ರಂತ ಅವರಿಗೆ ತಾರು ಬಂತು. ನಾವು ಅಲ್ಲೇ ಅಂದ್ರೆ ಅವರು ನಾ ಪೀಠಕ್ಕೆ ಆಗಕ್ಕೆ ಬಂದಿಲ್ಲ ಅಂದರು, ನೀವು ಆಗಾಕ ಬೇಕಂತ ಹಠ ಹಿಡಿದ್ರು. ನೀವು ಭಾಳ ಒತ್ತಾಯ ಮಾಡಕತ್ರ ಲಗ್ನ ಮಾಡ್ಕೊಂತೀವಿ ನೋಡು ಅಂದ್ಬಿಟ್ರು ಅವ್ರು ಶಿವಯೋಗಿಗಳು. ಹೆದರಿ ಇವರೊಬ್ರು ಅದಾರ ಸ್ವಾಮಿಗಳ ಕುಲಕ್ಕೆ ಕಿಮ್ಮತ್ತೈತೆ ಬಿಡೋ ಮಾರ, ಅವ್ರನ್ನ ಬಿಟ್ಟು ಬಿಡೋಣ ಅಂದರು. ಗಚ್ಚಿನ ಮಠಕ್ಕೆ ಬಂದರು. ಆ ಮಠಕ್ಕೆ ಸಿದ್ಧಲಿಂಗ ಶನಬಸವ ಸ್ವಾಮಿಗಳಿದ್ರು. ಬುದ್ಧಿ ನಿಮ್ಮನ್ನು ಕೆಳಗೆ ಕುಂದ್ರಸಿ ನಾ ಮ್ಯಾಲೆ ಕುಂದ್ರೋದಲ್ಲ, ನೀವೇ ಈ ಮಠಕ್ಕೆ ಸ್ವಾಮಿಗಳಾಗ್ರಿ ಅಂದ್ರೆ ಅಪ್ಪಗಳ ನೀವು ನನ್ನ ಸುಮ್ಮನೆ ಇರಾಕ್ ಬಿಡ್ತೀನಿ ಅಂದ್ರೆ ನಾ ಇರ್ತೀನಿ, ಇಲ್ಲದಿದ್ರೆ ನಾ ಮತ್ತೆ ಅಡ್ಯಾಡ್ಕೊಂತ ಹೊಕ್ಕಿ ನೋಡಂದ್ರು. ಇಲ್ಲ, ನೀವು ಇಲ್ಲೇ ಇರಬೇಕು, ನಂದು ಕೊನೆ ಆಸೆ, ಇಷ್ಟು ವರ್ಷ ಅಡ್ಡಾಡಿರಿ, ಇನ್ನು ಅಥಣಿ ಒಳಗನ ನೀವು ಇರಬೇಕು ಅಂದರು. ಮುಂದೆ ಅಥಣಿ ಏನಾಯ್ತು ಅಂದ್ರೆ ಅಂಕಲಿಗೆ ಅಡವಿ ಸ್ವಾಮಿಗಳ ಬಾಯಾಗ ಕಾಸಿಗೆ ಮಾತಾಡಲಾರದ ವಿಶ್ವನಾಥ ಬೇಕಂದ್ರೆ ಕಾಸಿಗೆ ಹೋಗ್ಬೇಕು, ಮಾತಾಡೋ ವಿಶ್ವನಾಥ ಬೇಕಂದ್ರೆ ಅಥಣಿಗೆ ಹೋಗ್ಬೇಕು ಅನ್ನುವಂಗೆ ಅಂಕಲಿಗೆ ಅಡವಿ ಸ್ವಾಮಿಗಳವರ ಆಶೀರ್ವಾದ ಮಾಡಿದರು. ಅವರ ಪುಣ್ಯಸ್ಮರಣೋತ್ಸವವನ್ನು ಕೂಡ ಪೂಜ್ಯರು ಇದರಲ್ಲಿ ಮಾಡಿದ್ದಾರೆ ಅನ್ನೋದು ನೋಡಿ ನನಗೆ ಭಾಳ ಸಂತೋಷ ಆಯಿತು. ಅಂಥ ಅಂಕಲಿಗೆ ಅಡವಿ ಸ್ವಾಮಿಗಳವರು ಯಾರಿಗೂ ದರ್ಶನ ಕೊಡ್ತಿದ್ದಿಲ್ಲ, ಅಥಣಿ ಶಿವಯೋಗಿಗಳು ಬರ್ತಾರ ಅನ್ನೋದು ನೋಡಿ ಭಜನಿ ಕಳಿಸಿದ್ರಂತ ಭಕ್ತರಿಗೆ, ಕರ್ಕೊಂಬೋರು ನಡೆದಾಡುವ ಚನ್ನಬಸವಣ್ಣ ಹೊಳೆ ಬರಕತ್ತ ನೀನು ನಾಡಿಗೆ ಅಂಥೇಳಿ ಸ್ವತಃ ಅವ್ರನ್ನ ಭೇಟಿ ಆದರು. ಅವರಿಂದ ನಂದು ಮುಗೀತು ನೋಡಪ್ಪ, ಇನ್ನು ನಾ ಶರೀರ ಬಿಡ್ತೀನಿ, ನಿನ್ನ ದರ್ಶನ ಆತಲ್ಲ ಅಂಥೇಳಿ ಶಿವಯೋಗಿಗಳ ದರ್ಶನ ತೊಗೊಂಡ ಮೇಲೆ ಅವ್ರ ಅಂಕಲಿಗೆ ಬಿಟ್ಟು ಮುಂದೆ ಸಿದ್ಧಗಂಗೆಗೆ ಹೋಗಿ ಸಿದ್ಧಗಂಗೆಯಲ್ಲಿ ಈ ಮಠದಲ್ಲಿ ಯಾವಾಗಲೂ ದಾಸೋಹ ನಡೀಲಿ ಅಂತ ಬೆಂಕಿ ಹಾಕಿ ಅದು ಸ್ಥಿರಸ್ಥಾಯಿಯಾಗಿರುವಂಗೆ ಮಾಡಿದವರಂದ್ರೆ ಅಂಕಲಿಗೆ ಅಡವಿ ಸಿದ್ದೇಶ್ವರರು. ಅವರಿಗೆ ಆ ಕಡೆ ಅಟವಿ ಶಿವಲಿಂಗೇಶ್ವರರು ಅಂತ ತಿಳ್ಕೊಂಡು ಕರೀತಾರೆ. ಇದೆಲ್ಲದರ ಹಿಂದೆ ಒಂದು ದೊಡ್ಡ ಪ್ರೇರಣೆ ಯಾರದಾರಂದ್ರೆ ಅಥಣಿ ಶಿವಯೋಗಿಗಳದಾರೆ. ಇಂಥ ಪೂಜ್ಯರು ಅಷ್ಟವರ್ಣವ ಸಾಧಿಸಿ ಸದ್ಭಕ್ತಿ ಶಿಷ್ಟಚರವರ ನೆನ್ನಿಸಿ ಶ್ರೇಷ್ಠ ಪ್ರಮಥ ನಾಮ ಪ್ರೇಮದಿಂದುಚ್ಚರಿಸಿ ಕಷ್ಟ ತರದ ಮಾಯೆಯನ್ನು ಗೆಲಿದ ಯತಿವರ. ಶ್ರೇಷ್ಠ ಪ್ರಮಥ ನಾಮ ಬಸವ, ಬಸವರಾಜ, ಬಸವರಸ, ಬಸವಪ್ಪ, ಬಸವ ತಂದೆ ಅಂತೇಳಿ ಸದಾವಕಾಲ ಬಸವಣ್ಣನ ನೆನೆಸಿದರು. ಯಾರೋ ಒಂದು ಮಂಚ ತಂದು ಕೊಟ್ರಂತ ಗುರುಗಳಿಗೆ, ಯಪ್ಪ ನೀವು ಇದ್ರ ಮ್ಯಾಗ ಮಲ್ಕೋರಿ ಅಂತೇಳಿ. ಶಿವಯೋಗಿಗಳು ಮಲಗಲಿಲ್ಲ. ಭೀಮಕವಿಯ ಬಸವ ಪುರಾಣವನ್ನು ಅದ್ರ ಮ್ಯಾಲೆ ಇಟ್ಟು ಅದ್ರ ಮ್ಯಾಲೆ ಹೊಚ್ಚಿ ತಾವು ಕೆಳಗೆ ಮಕ್ಕೊಂಡ್ರಂತ. ಎಂಥ ಬಸವ ಭಕ್ತಿ ಪೂಜೆ ಶಿವಯೋಗಿಗಳದು, ಎಂಥ ಅಥಣಿ ಅಪ್ಪ ಅವರು. ಜೀವನದುದ್ದಕ್ಕೂ ಬಸವಣ್ಣನವರನ್ನು ಹಾಸಿಕೊಂಡ್ರು, ಹೊದ್ದುಕೊಂಡ್ರು, ಸುತ್ತಕೊಂಡ್ರು, ದರ್ಶಿಕೊಂಡ್ರು. ಬಸವಾಕ್ಷರತ್ರಯವನ್ನು ಹಡಗ ನೇರಿ ಭವಸಾಗರವ ದಾಟಿದನೆಯ ಅಖಂಡೇಶ್ವರ ಅನ್ನುವಂಥ ಮಾತು ಅದು ಯಾರಿಗಾರ ಹೊಂತಿದ್ರೆ ಅದು ಪೂಜ್ಯರಾದ ಅಥಣಿಯ ಶಿವಯೋಗಿಗಳವರಿಗೆ ಹೊಂತೈತೆ ಅನ್ನುವಂಥದ್ದನ್ನು ಹೇಳಬೇಕಾಗ್ತದೆ. ಕೊನೆ ಮಾತಿನಲ್ಲಿ ಹೇಳಿ ಮುಗುತ್ತಾರೆ ಹಾನಗಲ್ ಕುಮಾರಸ್ವಾಮಿಗಳು, ಸಚ್ಚಿದಾನಂದವೆನಿಪ ಅಥಣಿಯಾಪುರ ಗಚ್ಚಿನ ಮಠ ಮಂಟಪ ಅಚ್ಚರಿಗೊಳಿಪ ಶಟಸ್ಥಲ ಬ್ರಹ್ಮವಾಸಗೆ ಬಿಚ್ಚಿ ಬೇರೆನಿಸದ ಶ್ರೇಷ್ಠ ಮುರುಘಾ ಶಿವಯೋಗಿಗೆ ಮಂಗಳಾರತಿ ದೇವಗೆ ಶಿವಯೋಗಿಗೆ. ನೋಡಿ ಎಂಥ ಅದ್ಭುತ ಮಾತು. ಇದನ್ನು ಬರ್ಕೊಂತ ಬರ್ಕೊಂತ ಅಥಣಿ ಶಿವಯೋಗಿಗಳ ಮಂಗಳಾರತಿ ಬರ್ಕೊಂತ ಹಾನಗಲ್ ಕುಮಾರಸ್ವಾಮಿಗಳ ಕಣ್ಣಾಗ ನೀರು ದಳ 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 ಬಂದು ಅಲ್ಲೇ ಅಳಾಕತ್ತಿದ್ರಂತವ್ರು. ಅಂದರೆ ಬರೆದವರು ಭಾಳ ದೊಡ್ಡವರು, ಬರೆಸಿಕೊಂಡವರು ಭಾಳ ದೊಡ್ಡವರು. ಇಂಥ ಪುಣ್ಯಾತ್ಮರು ಕನ್ನಡ ನಾಡಿನಲ್ಲಿ ಬಾಳಿ ಬದುಕಿ ಹೋದ್ರಲ್ಲ, ಅದಕ್ಕೆ ಕರ್ನಾಟಕಕ್ಕೆ ಜ್ಯೋತಿರ್ಲಿಂಗಗಳು ಯಾಕೆ ಬರಲಿಲ್ಲ ಅಂದ್ರೆ ಇವ್ರಿಗೆ ಹೆದರಿ ಬರಲಿಲ್ಲ ಅಂತ ನಾವು ತಿಳ್ಕೊಬೇಕು. ಅವನೋ ಒಬ್ಬ ಮಾತಾಡಿದ್ದಂತ ಮಹಾರಾಷ್ಟ್ರದಾಗ, ಕರ್ನಾಟಕ ಭಾಳ ದರಿದ್ರಗೇಡಿ ರಾಜ್ಯ, ಅಲ್ಲಿ ಒಂದು ಜ್ಯೋತಿರ್ಲಿಂಗ ಇಲ್ಲ, ಅತ್ತಾಗ ಆಂಧ್ರಕ್ಕೆ, ಇತ್ತ ಕಡೆ ಮಹಾರಾಷ್ಟ್ರಕ್ಕೆ ಅದಾವು, ಆ ಕಡೆ ಉತ್ತರ ಪ್ರದೇಶಕ್ಕೆ ಅದಾವು, ಭಾಳ ದರಿದ್ರಗೇಡಿ ರಾಜ್ಯ ಕರ್ನಾಟಕ ಅಂದ್ರಂತ. ಆ ಭಾಗಕ್ಕೆ ಒಬ್ಬ ಸ್ವಾಮಿಗಳು ಹೋಗಿದ್ರಂತ, ಕಲಬುರಗಿ ಕಡೆದವರು, ಅಲ್ಲೇ ಮಹಾರಾಷ್ಟ್ರದ ಬಾರ್ಡರ್ ಅದು. ಅವ್ರು ಹೋಗ್ಯದಾಗ ಅಂದ್ರಂತ, ಒಬ್ಬ ಪಂಡಿತ್ ಮಾತಾಡಿದ್ದಿಲ್ಲೇ, ಕರ್ನಾಟಕಕ್ಕೆ ಯಾಕೆ ಜ್ಯೋತಿರ್ಲಿಂಗ ಒಂದೂ ಬಂದಿಲ್ಲ, ಭಾಳ ದರಿದ್ರಗೇಡಿ ರಾಜ್ಯ, ಅವೆಲ್ಲ ಪುಣ್ಯದ ರಾಜ್ಯ ಅಂದರು. ಕರ್ನಾಟಕಕ್ಕೆ ಯಾಕೆ ಜ್ಯೋತಿರ್ಲಿಂಗ ಬಂದಿಲ್ಲ ಗೊತ್ತನ್ ಅಂದ್ರಂತೆ. ಕರ್ನಾಟಕದಾಗ ಯಾವ ಊರಾಗ ಕಲ್ಲು ತೊಗೊಂಡು ಹೋಗಿತಿ, ಎಲ್ಲೆಲ್ಲಿ ಕಲ್ಲು ಬೀಳ್ತಾವ ಅಲ್ಲಿ ಮಾತಾಡುವಂಥ ಊರಿಗೆ ಒಬ್ಬೊಬ್ಬ ಜಂಗಮಲಿಂಗಗಳದಾವೋ ಅವ್ರಿಗೆ ಹೆದರಿ ಈ ಜ್ಯೋತಿರ್ಲಿಂಗ ಅಲ್ಲಿ ನಂದು ಏನು ಕೆಲಸ ಇಲ್ಲ ಅಂತ ಬರಲಿಲ್ಲ. ಬಸವಣ್ಣ ಕೊಟ್ಟ ಇಷ್ಟು ಲಿಂಗ ಎದಿ ಮ್ಯಾಗ ಇದ್ದದಕ್ಕೆ ಈ ಸ್ಥಾವರ ಲಿಂಗ ಕರ್ನಾಟಕಕ್ಕೆ ಬರಲಿಲ್ಲ ಅಂದಾಗ ನೆಲದಾಗ ಚೆಂಡು ಇಟ್ಕೊಂಡು ಕುಂತಂತವ. ಇವತ್ತಿಗೆ ನೋಡ್ರಿ, ಒಂದು ಕಲ್ಲು ತೊಗೊಂಡು ಹೋಗಿರಿ, ಯಾವ್ದಾರ ಊರಾಗ ಬಿತ್ತಂದ್ರೆ ಅಲ್ಲಿ ಒಂದು ಹಿರೇಮಠನರ ಇರ್ತೈತಿ, ಒಂದು ವಿರಕ್ತ ಮಠನರ ಇರ್ತೈತಿ, ಒಂದು ಶಿವಾನಂದ ಮಠನರ ಇರ್ತೈತಿ, ಒಂದು ಸಿದ್ಧಾರೂಢಜ್ಜನ ಮಠನರ ಇರ್ತೈತಿ, ಒಂದು ಇಂಚಗೇರಿ ಮಠನರ ಇರ್ತೈತಿ. ಮಠಗಳಿಲ್ಲದ ಊರು ಹುಡುಕೊಂಬರ್ರಿಪ್ಪ, ನಾಳೆಯಿಂದ ನಾ ಪ್ರವಚನ ಮಾಡೋದು ಬಿಟ್ಬಿಡ್ತೀನಿ ನಿಮ್ಮೂರಾಗ. ಸ್ವಾಮಿಗಳು ಇರ್ಲಿಕ್ಕಿಲ್ಲ ಊರಾಗ, ಆ ಮಠಕ್ಕೆ ಸ್ವಾಮಿಗಳು ಇರ್ಲಿಕ್ಕಿಲ್ಲ, ಆದ್ರೆ ಮಠ ಇಲ್ಲದ ಊರ ಹೆಸರು ಹೇಳ್ರಿ ನೋಡಿ ನೀವು. ಒಂದೊಂದು ಊರಾಗ ಲಿಂಗಾಯತರ ಇಲ್ಲ, ಆದರೂ 10-12 ಮಠಗಳದಾವ. ಎಂತೆಂಥ ಪರಂಪರೆ ಐತಿ. ಕಾರಣ ಅಂದರೆ ಇದು ಕನ್ನಡ ನಾಡು, ನಡೆದಾಡುವಂಥ ಜಂಗಮಲಿಂಗಗಳು. ಇಲ್ಲಿ ಏನು ಕುಂತಾರಲ್ಲ ಅಜ್ಜವರು, ನಡೆದಾಡಿದ ಜಂಗಮಲಿಂಗರು. ನೀವು ಗುಡಿಯಾಗ ಹೋದ್ರೆ ಯಾವ್ದೇವರು ಬಾರ್ವಾ ತಾಯಿ ಅಂತ ಅನ್ನಂಗಿಲ್ಲ. ಮಠಕ್ಕೆ ಬರ್ರಿ, ತಾಯಿ ಆರಾಮದಿರೇ, ನಿಮ್ಗೆ ಕಷ್ಟ ಸುಖ ಕೇಳ್ತಾರೆ, ಅದಕ್ಕೆ ಸಲಹೆ ಕೊಡ್ತಾರೆ. ಅದಕ್ಕೆ ಸರ್ವಲೋಕೋಪಕಾರಾಯ ಯೋದೇವ ಪರಮೇಶ್ವರ ಚರತ್ತತಿಥ ರೂಪೇಣ ನಮಸ್ತೇ ಜಂಗಮಾತ್ಮನೆ ಅಂತ. ಪರಮಾತ್ಮ ನಿರಾಕಾರ ಸಾಕಾರವಾಗಿ ಎಲ್ಲಿ ಕಂಡಾನಂದ್ರೆ ಅದು ಬ್ರಹ್ಮಾನಂದರಲ್ಲಿ, ಅಥಣಿ ಶಿವಯೋಗಿಗಳಲ್ಲಿ, ಅದು ಗುರುಸಿದ್ದೇಶ್ವರಪ್ಪಗಳಂಥವರಲ್ಲಿ, ಅದು ಇಂಥ ಅಮಲಜರಿ ಸ್ವಾಮಿಗಳಂಥವರಲ್ಲಿ ಸಾಕಾರವಾಗಿ ಕಂಡಿದ್ದಾನೆ. ಇಂಥ ಜಂಗಮ ಕ್ಷೇತ್ರದಲ್ಲಿ ಇವತ್ತು ನಾವು ಅದೀವಿ. ಯಾಕಂದ್ರೆ ಬ್ರಹ್ಮಾನಂದರು ಹುಟ್ಟಿದ್ದ ಹಾಲ್ಕೇರಿ, ಹಾಲ್ಕೇರಿಗೆ ರಾಮೇಶ್ವರ ಅಂತ ಕರಿತಿದ್ರು. ಅಲ್ಲಿ ಒಬ್ಬ ದೊಡ್ಡ ತಪಸ್ವಿದ್ರು, ಗಡ್ಡದಜ್ಜ ಅಂತ ಅನ್ನದಾನ ಸ್ವಾಮಿಗಳು. ನೋಡ್ರಿ, ಎಂತೆಂಥ ಪುಣ್ಯಾತ್ಮರು ಹುಟ್ಟಿದ ನಾಡಿನಾಗ ನಾವು ಹುಟ್ಟಿವಿ. ಅದಕ್ಕೆ ನಮಗೆ ಮುಕ್ತಿ ಆಗೋದು ಬೇಡ, ನಾವು ಮುಕ್ತರಾಗೇ ಹುಟ್ಟಿಬಿಟ್ಟಿವಿ ಕರ್ನಾಟಕದವರು. ಮತ್ತೆಲ್ಲಿ ಮುಕ್ತಿ, ನಾವು ನಿತ್ಯ ಮುಕ್ತರು ಅನ್ನುವಂಥ ಮಾತನ್ನು ಹೇಳಬೇಕಾಗ್ತದೆ. ಇಂಥ ಪುಣ್ಯದ ಜಾಗದಲ್ಲಿ ಇವತ್ತು ಪೂಜ್ಯರು ಮಾಡಿದ ಕಾರ್ಯ ನೋಡಿ ನಮಗಂಕರು ನಮ್ಮ ಗದಿಗಿನ ಅಜ್ಜರ ಭಾಷಣದಾಗ ಹೇಳ್ಬೇಕಂದ್ರೆ ಹಂಡೆ ಹಾಲು ಕುಡ್ದಷ್ಟು ಸಂತೋಷ ಆಯ್ತು. ಇಷ್ಟು ಭಕ್ತರನ್ನು ಗಳಿಸಿದರು ಪೂಜ್ಯರು. ಎಲ್ಲಿ ಹೋದ್ರೂ ಕೂಡ ಅವರು ದೀಪ ಹಚ್ಚಿ ಬಂದಾರೆ. ಅವರ ಬೆಳಕೆ ಭಾಳ ದೊಡ್ಡದು. ಒಳ್ಳೆಯ ಪ್ರವಚನಕಾರ. ನಾವು ಒಮ್ಮೆ ಅಂತಿದ್ವಿ, ಒಬ್ಬ ಚಲೋ ಸ್ವಾಮಿಗಳು ನಾವು ಕಳ್ಕೊಂಡಿವಿ ಕಳ್ಕೊಂಡಿವಿ ಅಂತೇಳಿ. ಯಾಕಂದ್ರೆ ನಮ್ಮ ನಾಡಿನಲ್ಲಿ ಭಾಳ ದೊಡ್ಡ ದೊಡ್ಡ ಸ್ಥಾನಮಾನಗಳಿಗೆ ಹೋಗುವಂಥ ವ್ಯಕ್ತಿತ್ವ ಯಾರ್ದಂದ್ರೆ ಅದು ಬ್ರಹ್ಮಾನಂದ ಮಠದ ಗುರುಸಿದ್ಧ ಸ್ವಾಮಿಗಳದ್ದು ಅನ್ನುವಂಥದ್ದು ನಾವು ನೆನಪಿಟ್ಟುಕೊಳ್ಬೇಕಾಗ್ತದೆ. ಅಂಥ ಪೂಜ್ಯರ ಹಿರಿಯರಾಗಿ ಈ ನಾಡಿಗೆ ಮಾರ್ಗದರ್ಶನ ಮಾಡ್ತಾ ಇದ್ದಾರೆ. ಅವ್ರ ಕೈಯಲ್ಲಿ ಬರುವಂಥ ಸಂಸಿ, ಪರಮಾನಂದವಾಡಿ, ರಬಕವಿ, ರಾಯಾಪುರ, ಕಮದೋಡ, ತೇರದಾಳ ಇವೆಲ್ಲವೂ ಕೂಡ ಭಾಳ ಪುಣ್ಯಕ್ಷೇತ್ರಗಳು ಅನ್ನುವಂಥದ್ದನ್ನು ನಾನು ಭಾವಿಸ್ತೇನೆ. ಇವತ್ತು ನನಗೊಂದು ಏನು ಖುಷಿ ಅಂದ್ರೆ, ಮಗ್ಗಲ ಶರಣಮ್ಮನವ್ರು ಕುಂತಾರೆ. ಇವ್ರ ಕ್ಯಾಸೆಟ್ಗಳ ಮೊದಲು ಕ್ಯಾಸೆಟ್, ರೀಲ್ ಕ್ಯಾಸೆಟ್ ಅಂತಿದ್ದು ನೋಡ್ರಿ ಪ್ರವಚನದ್ದು. ಹೆಚ್ಚು ರೀಲ್ ಕ್ಯಾಸೆಟಿನ ಪ್ರವಚನ ಯಾರು ಬಂದದ್ದು ಒಂದು ಕಾಲಕ್ಕೆ ಕರ್ನಾಟಕದಾಗ ಅಂದ್ರೆ ಫೇಮಸ್ ಅಂದ್ರೆ 25-30 ವರ್ಷದಿಂದ ಅದು ಹಸುಂಡಿ ನೀಲಮ್ ತಾಯಿಯವ್ರದೇ ಭಾಳ ಫೇಮಸ್ ಅದು. ಅವ್ರ ಕ್ಯಾಸೆಟ್ಗಳನ್ನು ಹೊತ್ತು ಮಣಗಿದ್ರೆ ಯಾವ ಊರಾಗಾರ ಆ ರೀಲ್ ಸುತ್ತು ಕ್ಯಾಸೆಟ್ ನೋಡ್ರಿ. ನಾವೆಲ್ಲ ಸಣ್ಣವರಿದ್ದಾಗ ಇವ್ರ ಕ್ಯಾಸೆಟ್ ಹಾಕಿ ಮನೆಗೆ ನೀರು ತರ್ತಿದ್ವಿ, ಕಸ ಹೊಡಿತಿದ್ವಿ, ಇವ್ರ ಕ್ಯಾಸೆಟ್ಗಳನ್ನು ಕೇಳ್ತಿದ್ವಿ ನಾವು. ಭಾಳ ಚಂದ ಅವ್ರ ಮಾತುಗಳು. ಇವತ್ತು ಆ ತಾಯಿಯವ್ರ ಮಗ್ಗಲ ವೇದಿಕೆ ಹಂಚಿಕೊಳ್ಳುವಂಥ ಭಾಗ್ಯ ನನಗೆ ಸಿಕ್ತು, ಸಾರ್ಥಕತೆ ಅನ್ನುವಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳಿಕ್ಕೆ ಇಚ್ಛೆ ಪಡ್ತೇನೆ. ಅಮಲಜರಿಯ ಗುರುಗಳಂಕರು ಅಮಲ, ಮಲ ಅಂದರೆ ಹೊಲಸು, ಅಮಲ ಅಂದ್ರೆ ಹೊಲಸಿಲ್ಲದ್ದು ನೋಡ್ರಿ, ಸ್ವಚ್ಛ ಇದ್ದದ್ದು, ಶುದ್ಧ ಇದ್ದದ್ದು. ಅವ್ರು ಮಾತಾಡಕತ್ತಾರ ಅಂದ್ರೆ ಅದು ಜ್ಞಾನದ ಜರಿನ ಹರಿದಂಗೆ ಆಗಿಬಿಡ್ತು ನೋಡ್ರಿ. ನಾವು ಕರ್ನಾಟಕದಾಗ ಇದ್ದು ಇನ್ನೊಂದು ಊರಿಗೆ ಹೋಗಕ್ಕೆ ಹೆದರ್ತೀವಿ ನಾವು.
ಅವ್ರು ದಿವ್ಸಕ್ಕೆ ಇವತ್ತು ಬರ್ಬೇಕಾದ್ರೆ ಪಾಂಡಿಚೇರಿಯಿಂದ ಬಂದಾರಂತ ನೋಡ್ರಿ. ಇನ್ನು ನಾಳಿನ ಎಲ್ಲಿನ ಉತ್ತರ ಪ್ರದೇಶದ ಪ್ರಯಾಗಕ್ಕೆ ಹೊಕ್ಕಾರೋ ಏನೋ ಗೊತ್ತಿಲ್ಲ ಅವರು. ಇಂಥ ಪೂಜ್ಯರು ನಮ್ಮ ನಾಡಿನಲ್ಲಿ ಅದಾರೆ. ಅದಕ್ಕೆ ಸಿದ್ದೇಶ್ವರ ಅಪ್ಪುಗಳಂಥವ್ರ ಆಶೀರ್ವಾದ ಇದೆಲ್ಲವೂ ನಮ್ಮನ್ನು ನೀವು ಭಾಳ ಪುಡಿವಂತರು. ಇಂಥವ್ರನ್ನೆಲ್ಲ 15 ದಿನ ನಿಮ್ಮ ಮಠದ ಸ್ವಾಮಿಗಳು ನಿಮಗೆ ದರ್ಶನ ಮಾಡಿಸ್ತಾರಲ್ಲ, ನಿಮ್ಮ ಕಣ್ಣು ಪಾವನ ಅದು, ನಿಮ್ಮ ಕಿವಿ ಪಾವನ ಅದು, ನಿಮ್ಮ ಮನಸ್ಸು ಪಾವನ ಆತಂತ ಹೇಳಬೇಕಾಗ್ತದೆ. ನಮ್ಮ ಮಂಜುನಾಥ ಶ್ರೀಗಳವರು ಸಿದ್ಧಗಂಗಾ ಮಠದಲ್ಲಿ ಇನ್ನೂ ಅಧ್ಯಯನ ಮಾಡ್ತಾರೆ. ತ್ರಿವಿಧ ದಾಸೋಹಿಗಳ ಮಠದಲ್ಲಿ ಲಕ್ಷಾಂತರ ವಿದ್ಯಾರ್ಥಿಗಳು ತಯಾರಾದ ಮಠದಲ್ಲಿ ಅವರು ಇರ್ತಾರೆ. ಪೂಜ್ಯ ಗುರುಗಳ ಮೇಲೆ ಭಾಳ ಅಭಿಮಾನ, ಪ್ರೇಮ. ಇನ್ನು ರನ್ನ ಬೆಳಗಲಿ ಸ್ವಾಮಿಗಳ ಬಗ್ಗೆ ಅಂಕರು ಏನು ಹೇಳೋದ ಬೇಡ. ಅವ್ರ ಪ್ರವಚನ ಕೇಳಕತ್ರನ ಬಹುಶಃ ನನಗನ್ನಿಸ್ತದೆ ಇನ್ನು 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 ಮುಂದಿನ ದಿನಮಾನದಾಗ ಎಂಥ ಸರ್ವಜ್ಞಾಗನು ಪ್ರವಚನ ಕುಂದ್ರಿಸಿದ್ರು ಮಂದಿ ಹಿಡಿದಿಡುವಂಥ ಶಕ್ತಿ ಯಾರಿಗೆ ಐತೆ ಅಂದ್ರೆ ಅದು ರನ್ನ ಬೆಳಗಲಿ ಸ್ವಾಮಿಗಳಿಗೆ ಐತೆ ಅನ್ನುವಂಥದ್ದನ್ನು ನಾನು ಇವತ್ತು ಕಂಡುಕೊಂಡಿದ್ದೀನಿ. ಯಾಕಂದ್ರೆ ಅದು ರನ್ನ ಬೆಳಗಲಿ ಅಂದ್ರೆ ಅದು ಶಂಭುಲಿಂಗ ಸ್ವಾಮಿಗಳಂಥ ಜ್ಞಾನಿಗಳು ಹುಟ್ಟಿದಂಥ ನೆಲ ಅದು ಅಂತ. ಅಲ್ಲಿ ಇವರು ಹುಟ್ಟ್ಯಾರಂದ್ರೆ ಬಹುಶಃ ಮತ್ತು ಅದೇನೋ ಅಂತಾರಲ್ಲ, ಆ ಗುಣ ಅಲ್ಲಿ ಬರ್ತೈತೆ ಅಂದಂಗೆ ಆ ಗುಣ ಅವ್ರಿಗೂ ಬಂದದೆ ಅನ್ನುವಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳ್ತಾ, ತಾವು ಇಷ್ಟೊತ್ತಿನ ಮಠ ಕುಂತಿರಲ್ಲ, ನಿಮಗೇನು ಕೊಟ್ಟರೆ ಕಡಿಮೆ, ಕಲ್ಲ ಕೊಟ್ಟವಾಗ ಎಲ್ಲ ಭಾಗ್ಯವೂ ಬರಲೆ, ಪಲ್ಲಕ್ಕಿ ಮ್ಯಾಗ ಮಗ ಬರಲೆ, ಆ ಮನೆಗೆ ಮಲ್ಲಿಗೆ ಮುಡಿಯುವ ಸೊಸೆ ಬರಲೆ ಅಂತ ತಿಳ್ಕೊಂಡು ಹಾಡಿದ ಜನ ನಾವು ಬರೀ ಬೀಸು ಕಲ್ಲು ಕೊಟ್ಟವ್ರಿಗಿಟ್ಟೆಲ್ಲ ಹರಕೆ ಕೊಟ್ಟಿವಿ. ಮತ್ತು 6ಕ್ಕೆ ಬಂದು 10:30 ಮಠ ಕುಂತೀರಿ ಅಂದ್ರೆ ನಿಮಗೇನು ಕೇಳ್ಬೇಕಂದ್ರೆ ನಿಮಗೆ ಸಿರಿ ಸಂಪತ್ತು ಬೇಡ, ನೀವು ಇರೋ ತನಕನೂ ನಿಮಗೆ ನೆಮ್ಮದಿಯ ಸಂತೋಷದ ಕ್ಷಣಗಳನ್ನು ಬ್ರಹ್ಮಾನಂದ ನಿಮಗೆ ಕೊಟ್ಟು ಸಲುವಲೆ ಅಂತೇಳಿ ಹಾರೈಸಿ ಬಸವಾದಿ ಪ್ರಮಥರ ಪಾದಕ್ಕೆ ನನ್ನ ಮಾತುಗಳನ್ನು ಅರ್ಪಿಸಿ ವಿರಾಮ ಕೊಡ್ತೇನೆ. ಶರಣು ಶರಣಾರ್ಥಿ.